ನಿಜ.
ಈ ಮಾಡಲನ್ನು ನಾವು ಇವತ್ತು ಅನ್ಬಾಕ್ಸ್ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ.
ನೋಡಿ, ಮೇಡ್ ಇನ್ ಇಂಡಿಯಾ ಅಂತ ಆಲ್ರೆಡಿ ಬರೆದ್ಬಿಟ್ಟಿದೆ.
ನಿಜ.
ಸೊ ಏನೇ ಡೌಟ್ ಪಡೋವಂಥ ಅವಶ್ಯಕತೆ ಇಲ್ಲ. It's a special wood. ಇವಾಗ ನಾರ್ಮಲ್ ನೀವು ಚೈನೀಸ್ ಬ್ರ್ಯಾಂಡಲ್ಲೆಲ್ಲ ವುಡ್ ನೋಡಿರ್ತೀರ, ಟೇಬಲ್ಗಳು ಕಲರ್ ಕಲರ್ ಆಗಿ ಡಿಸೈನ್ ಡಿಸೈನ್ ಆಗೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಬಂದು ನಿಮಗೆ ಕಾಸ್ಟ್ ಬರೋದು ಓನ್ಲಿ ₹1200 ಕಾಸ್ಟ್. ಈ ಒಂದು ವುಡ್ಡಿಗೆ ₹3800 ಆಗುತ್ತೆ. ಮ್ಯಾಗ್ನೆಟ್ ಇಲ್ಲಿ ಹಾಕಿರ್ತೀವಿ, ಏನಕ್ಕೂ ಸುಮ್ಮನೆ ಇಟ್ಟಿದ್ದಾರೆ ಅಂತ ಅಲ್ಲ.
ಹ್ಞೂ ಹ್ಞೂ.
ಇನ್ ಕೇಸ್ ಹೆಡ್ಡಲ್ಲಿ ಯಾವುದೋ ಸ್ಕ್ರೂ ಮಿಸ್ ಆಯಿತು, ನೀವು ನೆಕ್ಸ್ಟ್ ಇದು ಖಾಲಿ ಆದಾಗ ತಂದರೂ ಕೂಡ ಹೈ ಲೆವೆಲ್ಗಿಂತ ಜಾಸ್ತಿ ಹಾಕೋ ಆಗಿಲ್ಲ.
ಓಕೆ. ಹಾಗೆ. ಓಕೆ.
ಮತ್ತು ಇದನ್ನು ಯಾವಾಗ ಚೇಂಜ್ ಮಾಡಬೇಕು ಅಂದರೆ, ಅನ್ಬಾಕ್ಸ್ ಮಾಡಿ ಸ್ಟ್ಯಾಂಡು, ಟೇಬಲ್ಲು, ಮೆಷಿನ್ ಹೆಡ್ಡು ಹೇಗೆ ಫಿಕ್ಸ್ ಮಾಡೋದು ಎಲ್ಲ ತೋರಿಸ್ಕೊಟ್ಟಿದ್ದೇವೆ.
ಹ್ಞೂ. ಹಾಂ ಸರ್. ಓಕೆ.
ಈಗ ಈ ಮೆಷಿನ್ ಹೇಗೆ ಯೂಸ್ ಮಾಡೋದು, ಆನ್ ಮಾಡೋದು ಹೇಗೆ, ಮತ್ತು ರನ್ ಮಾಡೋದು ಹೇಗೆ, ಪ್ರೋಗ್ರಾಮಿಂಗ್ ಮಾಡೋದು ಹೇಗೆ, ಏನು what is a PCB ಎಷ್ಟೋ ಜನ ಗೊತ್ತೇ ಇಲ್ಲ.
ನಿಜ.
ಮಿಷಿನ್ ಮೇಲ್ಗಡೆ ಮಾತ್ರ ನೋಡಿರ್ತಾರೆ, ಡಿಸ್ಪ್ಲೇ ಟಚ್ ಮಾಡ್ತಾರೆ, ರನ್ ಆಗ್ತಾ ಇರುತ್ತೆ.
ಸತ್ಯ.
So this is called PCB.
Sir ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಸರ್ ವೆಂಕಟೇಶ್ ಅಂತ.
ವೆಂಕಟೇಶ್ ಅವರು.
ಹಾಂ ಸರ್.
ಸರ್ ಲಾಸ್ಟ್ ಟೈಮ್ ಭೇಟಿಯಾಗಿದ್ದೆ.
ಹಾಂ sir.
Okay sir, shop name ಏನಿದೆ ಮತ್ತು ಯಾವ ಥರ ಎಲ್ಲ ಮಿಷಿನ್ ಸಿಗತ್ತೆ?
ಸರ್ ನಮ್ಮದು ಇವಾಗ Green Leaf ಅಂತ ಇದೆ, ಮತ್ತು ಅದ್ರ ಜೊತೆಗೆ ಈಗ ಹೊಸ ಕಂಪ್ನಿ ಕೂಡ ಆ್ಯಡ್ ಮಾಡಿದ್ದೇವೆ, DY international ಅಂತ.
ಹ್ಞೂ ಹ್ಞೂ. Okay.
So we are importing and selling sewing machines.
ಹ್ಞೂ ಹ್ಞೂ.
ಮತ್ತು ನಮ್ಮ ಹತ್ರ ಏನಂದರೆ ಜುಕ್ಕಿಗೆ ನಾವು ಕರ್ನಾಟಕ ಡಿಸ್ಟ್ರಿಬ್ಯೂಟರ್.
ಓ.
ಜುಕ್ಕಿ ಅವ್ರದ್ದು ಈಗ ಎಕಾನಮಿ ಮಾಡೆಲ್ ಜಿನ್ ಅಂತ ಕೂಡ ಬಂದಿದೆ.
ಹ್ಞೂ ಹ್ಞೂ.
Jin means it's a Juki International ಅಂತ. ಅದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಹೋಗ್ತಾ ಹೋಗ್ತಾ.
ಓಕೆ. ಓಕೆ.
ಮತ್ತು ನಾವು ಯಾವಾಗಲೂ ಬೆಸ್ಟ್ ಪ್ರಾಡಕ್ಟ್ ಸಿಗುತ್ತೆ ನಮ್ಮ ಹತ್ರ. ಏನಂದರೆ ಬರೀ ಸೂಯಿಂಗ್ ಮಿಷಿನ್ಸ್ ಜೊತೆಗೆ ಎಲ್ಲ ಐಟಮ್ಸು ಸಿಗುತ್ತೆ.
ಹ್ಞೂ.
Sewing Machine ಬೇಕಾಗಿರೋ ಸಂಬಂಧಪಟ್ಟ ಗಾರ್ಮೆಂಟಿಗೆ ಬೇಕಾಗಿರೋ ಎಲ್ಲ ಮಿಷಿನ್ ಸಿಗುತ್ತೆ, ಮನೆಗೆ ಬೇಕಾಗಿರುವಂಥ ಎಲ್ಲ ಮಿಷಿನ್ಸು ಸಿಗುತ್ತೆ, ಮನೆಗೆ ಬೇಕಾಗಿರುವಂಥ ಎಲ್ಲ ಸಬ್ ಆಕ್ಸರೀಸ್ ಲೈಕ್ ಸಿಸರಿಂದ ಹಿಡಿದು ಟೇಪಿಂದ ಹಿಡಿದು ಸಣ್ಣ ಪುಟ್ಟ ಐಟಮ್, ಬಾಬಿನ್, ನೀಡಲ್ ಏನು ಬೇಕಾದರೂ ನಮ್ಮ ಹತ್ರ ಆಕ್ಸರೀಸ್ ಸಿಗುತ್ತೆ.
okay. ಹ್ಞೂ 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 ಹ್ಞೂ. ಹಾಂ. ಓಕೆ. ಹ್ಞೂ ಹ್ಞೂ
ಮತ್ತು ಇಂಡಸ್ಟ್ರಿಯಲ್ಗೆ ಬಂದರೆ ನಾವು ಇಂಡಸ್ಟ್ರಿಯಲ್ಗೆ iron box, cutting machines, running tables, sewing machines ಮತ್ತು ಸ್ಪೆಷಲೈಸ್ ಮಿಷಿನ್ಸ್ ಇದೆ.
ಹ್ಞೂ ಹ್ಞೂ
ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಸ್ಪೆಷಲ್ ಮಿಷಿನ್ಸ್ ಕೂಡ ಇದೆ, ಪ್ಯಾಟರ್ನ್ ಮೇಕರ್ಸ್ ಇದೆ.
ಹ್ಞೂ ಹ್ಞೂ.
ಮತ್ತು ಇವಾಗ ನ್ಯೂಲಿ ನಾವೇನೇ ಆ್ಯಡ್ ಮಾಡಿದ್ದೀವಿ ಅಂದರೆ computerised embroidery sewing machines for boutiques and ladies. ಯಾರು ನಮ್ಮ ಹೆಣ್ಮಕ್ಳು ಬಿಸ್ನೆಸ್ ಮಾಡಬೇಕು ಅಂತಿದ್ದಾರೆ ಅವ್ರಿಗೋಸ್ಕರ ಎಂಬ್ರಾಯ್ಡ್ರಿ ಮಿಷಿನ್ಸ್ನ ಆ್ಯಡ್ ಮಾಡಿದ್ದೇವೆ.
ನಿಜ. ಹ್ಞೂ ಹ್ಞೂ
ಎಂಬ್ರಾಯ್ಡ್ರಿ ಮಿಷಿನ್ಸ್ ನಿಮಗೆ 5 ಲ್ಯಾಕ್ಸಿಂದ ಸ್ಟಾರ್ಟ್ ಆಗುತ್ತೆ. 5 ಲ್ಯಾಕ್ ಇದೆ, 6 ಲ್ಯಾಕ್ ಇದೆ. ಸ್ವಲ್ಪ ಲೋ ಬಡ್ಜೆಟ್ ಬೇಕು ಅನ್ನೋರಿಗೆ 4 ಲ್ಯಾಕ್ಸ್ ಕೂಡ ಇದೆ.
ಹ್ಞೂ ಹ್ಞೂ.
ಬೆಸ್ಟ್ ಮಿಷಿನ್ಸ್ನ ನಾವು ಗೈಡ್ ಮಾಡ್ತೇವೆ.
ಓಕೆ.
ಒಂದ್ಸರಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಎವ್ರಿ ಮಂತ್ 30,000 to 50,000ವರೆಗೂ ಅರ್ನ್ ಮಾಡ್ತಾ ಇದ್ದಾರೆ ಈಗ ಆಲ್ರೆಡಿ ಇರೋ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್.
ಹ್ಞೂ ಹ್ಞೂ.
ಅದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ತೋರಿಸ್ತೇವೆ, ಲೈವ್ ವಿಡಿಯೋ ತೋರಿಸ್ತೇವೆ. ಏನಪ್ಪ ಬರೀ ಮಾತಲ್ಲಿ ಹೇಳ್ತಾರೆ ಅನ್ನೋದಕ್ಕಿಂತ ಲೈವ್ ವಿಡಿಯೋದಲ್ಲಿ ತೋರಿಸ್ತೇವೆ.
ಹಾಂ.
ಮತ್ತು ನಿಮ್ಗೆ ಏನು ಬೇಕಾದ್ರೂ ಕಂಪ್ಲೀಟ್ ಸೊಲ್ಯೂಷನ್, ಒನ್ ಸ್ಟಾಪ್ ಒನ್, ನಿಮಗೆ ಒನ್ ಸ್ಟೆಪ್ ಕಂಪ್ಲೀಟ್ ಸೊಲ್ಯೂಷನ್ ಅಂತ ಸಿಗುತ್ತೆ.
ಹ್ಞೂ
ನೀವು ಯಾವುದೇ ಪ್ರಾಡಕ್ಟ್ ಹುಡ್ಕೊಂಬಂದು ಸೂಯಿಂಗ್ ಮಿಷಿನ್ ಸಂಬಂಧಪಟ್ಟ ಹಾಗೆ, ಗಾರ್ಮೆಂಟಿಗೆ ಸಂಬಂಧಪಟ್ಟ ಹಾಗೆ, ಅಥವಾ ಮನೆಗೆ ಬೇಕಾಗಿರುವಂಥ ಸಂಬಂಧಪಟ್ಟ ಹಾಗೆ, ಅಥವಾ ನಾವು ಹೊಸದಾಗಿ ಬುಟಿಕ್ ಒಂದು ಸ್ಟಾರ್ಟ್ ಮಾಡ್ತಿದ್ದೀವಿ, ಬುಟಿಕ್ಗೆ ಏನೇನು ಮಿಷಿನ್ಸ್ ಬೇಕು, ಅಥವಾ ನಾವು ಒಂದು ಸ್ಮಾಲ್ ಗಾರ್ಮೆಂಟ್ ಮಾಡ್ತಿದ್ದೀವಿ ಅದಕ್ಕೆ ಏನು ಬೇಕು, 1,000 ಮಿಷಿನ್ ದೊಡ್ಡ ಬಿಗ್ ಲೇಔಟ್ ಮಾಡ್ತಿದ್ದೀವಿ, ನಾವು ಡೆನಿಮ್ ಮಾಡ್ತೀವಿ, ಶರ್ಟ್ ಮಾಡ್ತೀವಿ, ಟಿ ಶರ್ಟ್ ಮಾಡ್ತೀವಿ, ಲೆದರ್ ಜಾಕೆಟ್ಸ್ ಮಾಡ್ತೇವೆ.
ಹ್ಞೂ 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 ಹ್ಞೂ
ಈ ಥರ ಏನೇ ಪ್ರಾಡಕ್ಟ್ ಇದ್ರೂ ನಮ್ಮ ಹತ್ರ ಬನ್ನಿ, ನಿಮಗೆ ಕಂಪ್ಲೀಟ್ ಸೊಲ್ಯೂಷನ್ ಸಿಗತ್ತೆ.
ಹ್ಞೂ. ಸಿಗತ್ತೆ. ಓಕೆ. ಆಪ್ಷನ್ಸ್ ತುಂಬ ಇದೆ, ಯಾಕೆ ತುಂಬ ವೆರೈಟಿ ಮಿಷಿನ್ಸ್ ಇರೋದ್ರಿಂದ ಸೊ ನೋಡುವುದಕ್ಕೂ ಸಿಗತ್ತೆ, ಕೊಳ್ಳುವುದಕ್ಕೂ ಸಿಗತ್ತೆ.
Yes, ಆಲ್ವೇಸ್ 100% ಸರ್.
ನಿಮ್ಮಲ್ಲೇ ಬರಬೇಕು ಅಂದರೆ ನಾನು ಯಾಕೆ ಬರಬೇಕು?
ಸರ್, ಒಂದು ನಾವೇನಂದರೆ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ನೀವು ಒಂದು ಮಿಷಿನ್ ತೊಗೊಂಡ್ರು ಅದೇ ಪ್ರೈಸ್ ಇರುತ್ತೆ, 100 ಮಿಷಿನ್ ತೊಗೊಂಡ್ರು ಅದೇ ಪ್ರೈಸ್ ಇರುತ್ತೆ, ಒಂದು ಹೋಲ್ಸೇಲ್ ಪ್ರೈಸ್ ಇರುತ್ತೆ.
ಹಾಂ ಹಾಂ
ಮತ್ತು ಕೆಲವರೆಲ್ಲ ಈಗ ಏನು ಮಾಡ್ತಿದ್ದಾರೆ, ಮಾರ್ಕೆಟಲ್ಲಿ ಒಂದು ದೊಡ್ಡ ಆಘಾತ ನಡೀತಿದೆ. ಏನಂದರೆ ವಿತೌಟ್ ಬಿಲ್ ಮಾರೋದು, ಅರ್ಧ GST ಮಾರೋದು, ಫ್ರಾಡ್ ಮಾಡೋದು, ಇದೇ ಮಾಡ್ತಿದ್ದಾರೆ. ನಾನು ಅಂಥ ಸ್ನೇಹಿತರಿಗೆ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನಾನು ಯಾರನ್ನೂ ಅಪೋಸಿಟ್ ಅಥವಾ ನಮ್ಮ ವಿರುದ್ಧವಾಗಿ ಬಿಸ್ನೆಸ್ ಮಾಡೋರು ಅಂತ ನಾನು ಥಿಂಕೇ ಮಾಡೋದಿಲ್ಲ, ನಾನು ಕಾಂಪಿಟೇಟರ್ ಅಂತ ಥಿಂಕೇ ಮಾಡೋದಿಲ್ಲ. ಅವರೆಲ್ಲ ನನ್ನ ಸ್ನೇಹಿತರು.
ನಿಜ
ಯಾಕಂದರೆ ನನ್ನ ಸೂಯಿಂಗ್ ಮಿಷಿನ್ ಫೀಲ್ಡಲ್ಲಿರೋರೆಲ್ಲ ನನ್ನ ಸ್ನೇಹಿತರು.
ನಿಜ.
ಅವ್ರನ್ನ ನಾನು ಬಿಟ್ಕೊಡೋಕೆ ನಾನು ರೆಡಿ ಇಲ್ಲ. ದಯವಿಟ್ಟು ಅದನ್ನು ಮಾಡಬೇಡಿ.
ಹ್ಞೂ
ಕಸ್ಟಮರ್ಗೆ ಒಳ್ಳೇದನ್ನು ಎಜುಕೇಟ್ ಮಾಡಿ.
ಹ್ಞೂ
ಅವರು ಒಂದು 2,000 ರೂಪಾಯಿ GST extra pay ಮಾಡೋದ್ರಿಂದ ಅವ್ರಿಗೆ ಬೆನಿಫಿಟ್ ಏನಂತ ತಿಳಿಸ್ಕೊಡಿ.
ಹ್ಞೂ
ಏನಾಗುತ್ತೆ ಅಂದರೆ, ನೀವು 100% ಬಿಲ್ ತೊಗೊಳೋದ್ರಿಂದ ನಿಮಗೆ PCB ಏನೇ ಹೋಯ್ತಾ ಫ್ರೀಯಾಗಿ ನಾವು ರಿಪ್ಲೇಸ್ ಮಾಡ್ಕೊಡ್ತೀವಿ. PCB cost ಅಂದರೆ ಇವಾಗ ಎಲ್ಲ ಮಿಷಿನ್ಸು ಅಡ್ವಾನ್ಸ್ ಟೆಕ್ನಾಲಜಿ ಮಿಷಿನ್ಸ್ ಆಗಿದೆ. ಮೊದಲು ಥರ ದೊಡ್ಡ ಮೋಟ್ರಸ್, ಕ್ಲಚ್ ಮೋಟ್ರಸ್ ಮಿಷಿನ್ಸ್ ಯಾವುದು ಬರ್ತಾ ಇಲ್ಲ.
ಓ
ಇವಾಗೆಲ್ಲ ಡೈರೆಕ್ಟ್ ಡ್ರೈವ್ ಮಿಷಿನ್ಸ್. ಆ PCB ಎಲ್ಲ ನಿಮಗೆ ಡೆಮೋ ಕೂಡ ತೋರಿಸ್ತೀನಿ ನಾನು, ಯಾವ ಥರ ಬರುತ್ತೆ, ಏನಾಗುತ್ತೆ ಅಂತ.
ಓಕೆ.
ಸೊ ಆ PCBಗಳೆಲ್ಲ ನೀವು ಸರಿಯಾಗಿ ಯೂಸ್ ಮಾಡಲಿಲ್ಲ ಅಥವಾ ಪವರ್ ಫ್ಲಕ್ಚುಯೇಷನಿಂದ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ
ನಿಮಗೆ ನಮ್ಮ ಹತ್ರ ಒರಿಜಿನಲ್ ಬಿಲ್ ಇದ್ದರೆ ನಿಮಗೆ 2 ಇಯರ್ಸ್ವರೆಗೂ ಕಂಪನಿ ಕೊಡುತ್ತೋ ಇಲ್ವೋ ಸೆಕೆಂಡ್ರಿ, ನನ್ನ ಹತ್ರ ತೊಗೊಂಬನ್ನಿ, ಫ್ರೀಯಾಗಿ ರಿಪ್ಲೇಸ್ ಮಾಡಿಕೊಡ್ತೀನಿ.
ಹ್ಞೂ
1 ರುಪಿ ಕಾಸ್ಟ್ ಇಲ್ದಂಗೆ ನಿಮಗೆ ಫ್ರೀಯಾಗಿ ರಿಪ್ಲೇಸ್ ಮಾಡಿ ಕೊಡ್ತೀನಿ. ಅದು ನನ್ನ ಗ್ಯಾರಂಟಿ.
ಓಕೆ. ಹ್ಞೂ
ಮತ್ತು ನಮ್ಮದು ಒರಿಜಿನಲ್ ಬಿಲ್ ಇರುತ್ತೆ. ನೀವು ನಾನು ಅಕಸ್ಮಾತ್ ಏನಾದರೂ ಕೇಳಿದ್ರೆ, ನಾನೇನೋ ಸರ್ವಿಸ್ ಕೊಟ್ಟಿಲ್ಲ ಅಂದ್ರೆ ನೀವು ಕಂಪ್ನಿನ ಡೈರೆಕ್ಟಾಗಿ ಕೇಳ್ಬೋದು, ಅಷ್ಟು ಗ್ಯಾರಂಟಿ ಇರುತ್ತೆ. ಅದೇ ವಿತೌಟ್ ಬಿಲ್ ಹತ್ರ ತಗೊಳ್ಳೋದ್ರಿಂದ ನೀವು 1,000 1,500 ಸೇವ್ ಮಾಡ್ತೀರಾ. ಎಷ್ಟು ದೊಡ್ಡ ಮನಿ ಅನ್ಕೋತೀರಾ ನೀವು? 25,000 ರೂಪಾಯಿ ಮಿಷಿನ್ ತಗೋತೀರಾ. 1,000-1,500 ರೂಪಾಯಿ ದೊಡ್ಡ ಮನಿ ಅಲ್ಲ.
ಹ್ಞೂ
ಒಂದು ದಿನಕ್ಕೆ ಎಲ್ಲ ಲೇಡೀಸ್, ಇವತ್ತಿರೋ ಲೇಡೀಸ್ 500ರಿಂದ 1,000 ರೂಪಾಯಿ ಸಂಪಾದನೆ ಮಾಡ್ತಾರೆ. ಹಂಗಂದ್ರೆ 2 ದಿವಸದ ಬಿಸ್ನೆಸ್. ಬಟ್ ನೀವು ಮಿಷಿನ್ ಚೆನ್ನಾಗಿದ್ದರೆ ಮಿನಿಮಮ್ 20 ವರ್ಷ ಹೊಲಿಬೋದು ನೀವು.
ಸತ್ಯ.
ಸೊ ಅದರಿಂದ ನೀವು ಒಳ್ಳೆ ಪ್ರಾಡಕ್ಟ್ನ ಬೈ ಮಾಡಿ, ಒಳ್ಳೆ ಜಾಗದಲ್ಲಿ ಬೈ ಮಾಡಿ. ನನ್ನ ಹತ್ರನೇ ತಗೊಳ್ಳಿ ಅಂತ ನಾನು ಗ್ಯಾರಂಟಿ ಮಾಡಲ್ಲ, ಬಟ್ ನಮ್ಮ ಹತ್ರ ಬಂದರೆ ಬೆಸ್ಟ್ ಪ್ರಾಡಕ್ಟ್ ಕೊಡ್ತೀವಿ. ಮತ್ತು ಈ ಎಲ್ಲ ಫೆಸಿಲಿಟಿ ಯಾರು ಕೊಡ್ತಾರೆ, ನಿಯರ್ ಬೈ ಯಾರು ಇರ್ತಾರೆ, ಎಲ್ಲಿ ಬೇಕಾದ್ರೆ ನೀವು ತೊಗೋಬೋದು, ತೊಂದರೆ ಇಲ್ಲ.
ನಿಜ.
ಏನೇ ಸಜೆಷನ್ ಬೇಕಾದ್ರೆ ನನಗೆ ಕಾಲ್ ಮಾಡಿ, ನಾನು ನಿಮ್ಗೆ ಸಜೆಷನ್ ಕೊಡ್ತೇನೆ, ಗ್ಯಾರಂಟಿ ಕೊಡ್ತೇನೆ.
ಗ್ಯಾರಂಟಿ.
ಯಾವ ಥರ ತೊಗೋಬೇಕು ಸರ್, ಅಟ್ಲೀಸ್ಟ್ ನಿಮ್ಮ ಹತ್ರ ಬರೋಕ್ಕಾಗ್ತಿಲ್ಲ ಅಂದರೆ ನಾನು ಸಪೋರ್ಟ್ ಮಾಡ್ತೇನೆ. ಆಲ್ ಓವರ್ ಇಂಡಿಯಾ ನಾವು ಪ್ಯಾನ್ ಇಂಡಿಯಾ ಸಪ್ಲೈ ಕೊಡ್ತಾ ಇದ್ದೇವೆ ಈಗ.
ಹ್ಞೂ
ಪ್ಯಾನ್ ಇಂಡಿಯಾದಲ್ಲಿ ನೀವು ಯಾವುದೇ ಮೂಲೆಯಲ್ಲಿ ಇರಲಿ, ಯಾವುದೇ ಭಾಷೆ ಇರಲಿ, ಯಾವುದೇ ರಾಜ್ಯ ಇರಲಿ, ನಾವು ನಿಮಗೆ ಸಪ್ಲೈ ಕೊಡ್ತೇವೆ.
ಹ್ಞೂ
ನಿಮ್ಮ ಜಾಗದಲ್ಲೇ ಸರ್ವಿಸ್ ಸಿಗುವಂಥ ಸಪೋರ್ಟ್ ಮಾಡ್ತೇವೆ, ಅಲ್ಲೇ ಫಿಟ್ಟಿಂಗ್ ಮಾಡಿಕೊಡ್ತೇವೆ, ಅಸೆಂಬಲ್ ಮಾಡಿಸ್ಕೊಡ್ತೇವೆ.
ಹ್ಞೂ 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 ಹ್ಞೂ
ಎಲ್ಲ ಥರ ಫೆಸಿಲಿಟಿ ನಮ್ಮ ಹತ್ರ ಈಗ ಇಂಪ್ರೂವೈಸೇಷನ್ ಮಾಡಿದ್ದೇವೆ.
ಮತ್ತು ನಾ ಈ ವಿಡಿಯೋ ಮುಖಾಂತರ ಸೊ ಯಾವುದೋ ಒಂದು ಮಿಷಿನ್ನ ಅಸೆಂಬಲ್ ಮಾಡಿ ಡೆಮೋ ತೋರ್ಸೋಕ್ಕೆ ಸಾಧ್ಯ ಇದೆಯಾ?
ಶೋರ್ ಸರ್, ಒಂದಲ್ಲ ಸರ್, ನಿಮಗೋಸ್ಕರ ನಾವು ಬೇಕಂದರೆ ನಮ್ಮ ವೀಕ್ಷಕರಿಗೋಸ್ಕರ ಹತ್ತತ್ತು ಮಾಡಲು ಕೂಡ ನಾನು ಓಪನ್ ಮಾಡಿ ತೋರ್ಸೋಕೆ ರೆಡಿ ಇದ್ದೇನೆ.
ಹಾಂ ಸರ್,
ಯಾಕಂದ್ರೆ ನಾವು ಸಣ್ಣ ಪುಟ್ಟ ಡೀಲರ್ ಎಲ್ಲ, ಡಿಸ್ಟ್ರಿಬ್ಯೂಟರ್, ಒಂದೊಂದು ಮಾಡಲನ್ನ 100 100 ಮಿಷಿನ್ ಇಟ್ಟಿರ್ತೇವೆ.
ನಿಜ.
ನಿಮಗೋಸ್ಕರ ಯಾವ ಮಿಷಿನ್ ಬೇಕಾದ್ರೂ ನೀವು ತೋರಿಸಿದ್ರೆ ನಾವು ಓಪನ್ ಮಾಡ್ತೇವೆ. ಆದರೂ ಇವತ್ತೊಂದು ಸರ್ಪ್ರೈಸ್ ಇದೆ. ಯಾಕಂದರೆ ನಾವು ಲಾಸ್ಟ್ ವಿಡಿಯೋದಲ್ಲಿ ಒಂದು ಮಷಿನ್ನ ನಾವು ನಿಮ್ಗೆ ಡೆಮೋ ಕೊಟ್ಟಿದ್ವಿ.
ಈಗ ಆ ಮೆಷಿನ್ ನಮ್ಮ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ. First company is Japanese company, ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಆ ಮಿಷಿನ್ ನಿಮ್ಗೆ ಇವತ್ತು ಕಂಪ್ಲೀಟ್ ಅನ್ಬಾಕ್ಸ್ ಮಾಡಿ, ಡೆಮೋ ತೋರಿಸಿ, ನಿಮಗೆ ಫುಲ್ ಡೀಟೇಲ್ ಆಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ.
ಖಂಡಿತ ಸರ್.
ಸರ್, ಡೆಮೋ ನೋಡೋಕೆ ಹೋಗೋಣ ಅಂತ ಹೇಳಿದೆ.
ಹೌದು.
ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ವರ್ಕ್ ಒಂದು ನಿಮ್ಗೆ ತೋರಿಸ್ಬೇಕು ಅಂತ ಅನ್ಕೊಂಡೆ.
ಹ್ಞೂ ಹ್ಞೂ
ನಿಮಗೆ ಹೇಳ್ತಾ ಇದ್ದಾಗ ಸರ್ ವಾರಂಟಿ, PCB ಅದೆಲ್ಲ ಹೇಳ್ತಾ ಇದೆ. ಏನು what is a PCB?
ನಿಜ,
ಎಷ್ಟೋ ಜನ ಗೊತ್ತೇ ಇಲ್ಲ. ಮಿಷಿನ್ ಮೇಲ್ಗಡೆ ಮಾತ್ರ ನೋಡಿರ್ತಾರೆ, ಡಿಸ್ಪ್ಲೇ ಟಚ್ ಮಾಡ್ತಾರೆ, ರನ್ ಆಗ್ತಾ ಇರುತ್ತೆ.
ಸತ್ಯ.
So this is called PCB. ನೋಡಿ, ಇದು ಮೆಷಿನ್ PCBಗಳು.
ಹ್ಞೂ ಹ್ಞೂ
ಕೆಲವೊಂದು ಮಾಡಲ್ಗಳಿದೆ, ಜಾಕ್ FI ಅಂತಿದೆ, ಜಿನ್ ಮೆಷಿನ್ ಇದೆ, ಜುಕಿ ಮೆಷಿನ್ ಇದೆ.
ಹ್ಞೂ ಹ್ಞೂ
This the motor cost ಇದೆ, ಮೋಟರ್ ಇದೆ.
ಹ್ಞೂ ಹ್ಞೂ
ನಾವು ಇದನ್ನೆಲ್ಲ ನಾವೇ ಅಸೆಂಬಲ್ ಮಾಡ್ತೀವಿ, ರೆಡಿ ಮಾಡ್ತೀವಿ. ಇನ್ ಕೇಸ್ ಪ್ರಾಬ್ಲಮ್ ಆದರೆ ನಾವು ಯಾಕೆ ಧೈರ್ಯವಾಗಿ ಹೇಳ್ತೀವಿ ಅಂದರೆ, we have more than 500 PCBs in our stock.
ಹ್ಞೂ ಹ್ಞೂ
ಎಲ್ಲ ಒಂದೊಂದು ಕಂಪನಿದು 500 PCB stock ಇಟ್ಟಿರ್ತೀವಿ.
ಹ್ಞೂ ಹ್ಞೂ
ಸೊ ಅದರಿಂದ ಏನಂದರೆ, ನಿಮ್ಗೆ ಯಾವುದೇ PCB ಏನೇ ಇಶ್ಯೂ ಆದರೂ ನಾವು ಇಮಿಡಿಯೇಟ್ ರಿಪ್ಲೇಸ್ ಮಾಡಿ ಕೊಡ್ತೀವಿ. ಸೊ ಹೋಯ್ತಾ ನಿಮಗೆ ಕಂಪ್ನಿಯವ್ರು ಕಾಯಬೇಕು, ಬೇರೆಯವರೆಲ್ಲ ಏನು ಮಾಡ್ತಾರೆ, PCB ಹೋಯ್ತಾ ಹೋಗಿ ಆಯಿತು ಮೇಡಮ್, ಇನ್ನೊಂದು ವಾರ ವೇಟ್ ಮಾಡಿ, 10 ದಿವಸ ವೇಟ್ ಮಾಡಿ ಅಂತ ತಲೆ ತಿಂತಾರೆ. ನಮ್ದು ಹಾಗೇನಿಲ್ಲ, ತೊಗೊಂಬನ್ನಿ, ವಿತಿನ್ ಅವರ್ ರಿಪ್ಲೇಸ್ ಮಾಡಿಕೊಡ್ತೀವಿ.
ಹ್ಞೂ
ನಿಮಗೆ ನಿಮ್ಮ ಮೆಷಿನ್ ರನ್ನಿಂಗ್ ಕಂಡೀಷನ್ ಕೊಡುತ್ತೆ, ನಾವು ರೆಡಿ ಮಾಡ್ಕೋತೀವಿ ನಿಧಾನಕ್ಕೆ, ಅಥವಾ ಕಂಪ್ನಿ ಕೊಟ್ಟು ರಿಪ್ಲೇಸ್ ಮಾಡ್ಕೋತೀವಿ.
ಓಕೆ. ಹಾಂ, ಓಕೆ.
ಸೊ ಇದು ನಿಮಗೋಸ್ಕರ ಹೇಳಬೇಕು ಅಂದ್ಕೊಂಡೆ. ಆಮೇಲೆ ಕೆಲವರೆಲ್ಲ ಇದ್ರದ್ದು ವಾರಂಟಿನೇ ಕೊಡಲ್ಲ.
ಹ್ಞೂ ಹ್ಞೂ
So this small PCB cost 7,000 piece.
ಓ
ತುಂಬ ಕಮ್ಮಿ ಕ್ವಾಲಿಟಿ ಅಂತ ಇದ್ರೂ 3,000 ಪೀಸ್ ಆಗುತ್ತೆ. ಅಂದರೆ ಜಾಕ್ PCBs ಎಲ್ಲ ಕಮ್ಮಿ ರೇಟ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ 3,000 ಪೀಸ್. ಸೊ ಇದೆಲ್ಲ ನಿಮಗೆ ನಾವು ನಮ್ಮ ವಾರಂಟಿ ಪೀರಿಯಡಲ್ಲಿ ಏನಿದೆ ಅದು ನಾವು ಫ್ರೀ ಆಫ್ ಕಾಸ್ಟಲ್ಲಿ ರಿಪ್ಲೇಸ್ ಮಾಡಿ ಕೊಡ್ತೀವಿ.
ಹ್ಞೂ
ಅದಕ್ಕೆ ಯಾಕಂದ್ರೆ ನಮ್ಮ ಹತ್ರನೇ ಟ್ರೈನ್ ಟೆಕ್ನಿಷಿಯನ್ಸ್ ಇದ್ದಾರೆ, ನಾವೇ ರೆಡಿ ಮಾಡ್ತೀವಿ.
ಹ್ಞೂ ಹ್ಞೂ
ಇನ್ ಕೇಸ್ ಆಗಿಲ್ಲ ಅಂದರೆ ಹೊಸ PCB ಕೊಡ್ತೀವಿ, ಕಂಪನಿಯಿಂದ ನಾವು ಕ್ಲೈಮ್ ಮಾಡ್ಕೋತೀವಿ.
ಕ್ಲೈಮ್ ಮಾಡ್ಕೊಳ್ತೀರ.
So this is a guarantee for us.
Okay, ನಿಮ್ಮ ಹತ್ರ ಆಲ್ರೆಡಿ PCBಗಳಿರುತ್ತೆ, ಸೊ ಅದನ್ನು ಹಾಕ್ಕೊಟ್ಬಿಡ್ತೀರ ನೀವು ಲಾಸ್ಟಲ್ಲಿ ಕ್ಲೈಮ್ ಮಾಡಿ.
Yes sir, yes sir. ನಾವು ನಿಧಾನಕ್ಕೆ ಮಾಡ್ಕೋತೀವಿ, ಕಸ್ಟಮರ್ಗೆ ತೊಂದರೆ ಕೊಡಲ್ಲ.
ಯಾಕಂದ್ರೆ
Customer should be happy, ಅವ್ರ ಕೆಲಸ ನಡಿಬೇಕು, ನಿಲ್ಬಾರ್ದು.
ಅವ್ರ ಕೆಲಸ ಇರಬಾರ್ದು, ಅವ್ರ ಸಂಪಾದನೆ ನಿಲ್ಬಾರ್ದು. ನಿಜ ಸರ್. ಇವಾಗ ಡೆಮೋ ಕೊಡ್ತೀನಿ ಅಂತ ಹೇಳಿದ್ರಿ, So ಯಾವ ಮಿಷಿನ್ ಇವಾಗ ಡೆಮೋ ಕೊಡ್ತಾರ ಅದು?
Yes sir. Sir, Juki DDL 7000A ಮತ್ತೆ ತೋರಿಸ್ತಾ ಇದ್ದೀವಿ.
ಹ್ಞೂ ನಿಜ.
ಈ ಮಾಡಲನ್ನು ನಾವು ಇವತ್ತು ಅನ್ಬಾಕ್ಸ್ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ನೋಡಿ, ಮೇಡ್ ಇನ್ ಇಂಡಿಯಾ ಅಂತ ಆಲ್ರೆಡಿ ಬರೆದ್ಬಿಟ್ಟಿದೆ.
ನಿಜ.
ಸೊ ಏನೇ ಡೌಟ್ ಪಡೋವಂಥ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಅದ್ರದ್ದು ಸ್ಟ್ಯಾಂಡ್, ಟೇಬಲ್ ಎಲ್ಲಾನು ಇವತ್ತು ಅಸೆಂಬಲ್ ಮಾಡಿ ತೋರಿಸ್ತೇವೆ.
ಓಕೆ.
ಅಸೆಂಬಲ್ ಮಾಡಿ ಡೆಮೋ ತೋರಿಸ್ತೇವೆ. ಬರೀ ನಾನು ಡೆಮೋ ಅಂತ ಹೇಳಿದ್ದೆ, ನಿಮ್ಗೆ ಅಡ್ವಾನ್ಸ್ಡ್ ಆಗಿ ನಾನು ನಿಮಗೆ, ನೀವು ದೂರ ದೂರಲ್ಲಿ ಇರ್ತೀರಾ, ನೀವೇ ಹೇಗೆ ಅಸೆಂಬಲ್ ಮಾಡ್ಕೋಬಹುದು, ಆ ಮಿಷಿನ್ನ ಹೇಗೆ ಅಸೆಂಬಲ್ ಮಾಡ್ಕೋಬಹುದು, ಮತ್ತು ಹೇಗೆ ನೀವು ಅದನ್ನು ನೀವೇ ರನ್ ಮಾಡ್ಕೋಬಹುದು, ಇದು ಎಲ್ಲ ಪ್ರೋಸೆಸ್ನು ನಿಮ್ಗೆ ಇವತ್ತು ಕಂಪ್ಲೀಟಾಗಿ ತೋರಿಸ್ಕೊಡ್ತೇನೆ.
ಹಾಂ. ಹ್ಞೂ ಓಕೆ ಓಕೆ
ಇವಾಗ ನಾವು ಅನ್ಬಾಕ್ಸ್ ಮಾಡ್ತಾ ಇದ್ದೇವೆ.
Okay
This the product, this the head, this the stand, this the table. So ಇದನ್ನು ನಾವು ಮೂರನ್ನು ಅನ್ಬಾಕ್ಸ್ ಮಾಡಿ ಅಸೆಂಬಲ್ ಮಾಡಿ ಡೆಮೋ ತೋರಿಸ್ತೇವೆ.
okay
ಫಸ್ಟ್ಗೆ ನಾವು ಹೆಡ್ ಓಪನ್ ಮಾಡ್ಕೋತಾ ಇದ್ದೇವೆ.
ಓಕೆ. ಇದು ಹೆಡ್ಡ ಸರ್?
ಹೌದು sir, head, machine head.
ಮತ್ತು ಇವಾಗ ಜುಕಿನಲ್ಲಿ ಲೇಟೆಸ್ಟ್ ಮಾಡಲ್ ಅಂದರೆ ಇದೇನಾ?
ಲೇಟೆಸ್ಟ್ ಮಾಡಲ್ ಇನ್ನೂ ತುಂಬ ಮಾಡೆಲ್ಗಳಿದೆ.
ಹಾಂ ಹಾಂ.
ನೆಕ್ಸ್ಟ್ ನಿಮಗೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೇನೆ.
ಓಕೆ.
ಇದೊಂದು advance technology machine plus made in India model, specialised.
ಹಾಂ, ಓಕೆ
ಅದಕ್ಕೋಸ್ಕರ ನಾವು ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೇವೆ.
ಓಕೆ. ಸೊ ಆಕ್ಸೆಸರೀಸ್ ಎಲ್ಲ ಇದರಲ್ಲೇ ಬರುತ್ತೆ.
ಇದರಲ್ಲಿ ಆಕ್ಸರೀಸ್ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಇದೇನು ಸರ್ ಇದು?
ಆಯಿಲ್, ಅದಕ್ಕೆ ಬೇಕಾಗಿರೋಂಥ ಆಯಿಲ್.
ಇದು ಆಯಿಲು.
ಆಯ್ತು ಸರ್.
ಓಕೆ.
ಅದ್ರ ಜೊತೆಗೆ ಏನೇನು ಬರುತ್ತೆ ಸರ್ ಇದೆಲ್ಲ?
ನೋಡಿ ಸರ್, ಅದರದ್ದು ಆಕ್ಸೆಸರೀಸ್ ಇರುತ್ತೆ. ಇದು ಥ್ರೆಡ್ ಸ್ಟ್ಯಾಂಡ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಓಕೆ, ಇದು ಕೆಳಗಡೆ ಫುಟ್ ಪೆಡಲ್ದು ಬ್ಯಾಟ್ ಬರುತ್ತೆ, ಇದು ರಬ್ಬರ್ ಇಂಚಸ್ ಬರುತ್ತೆ, ಸೆಟ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ನಾವು ಇದನ್ನು ಅಸೆಂಬಲ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಏನೇನು ಪರ್ಪಸ್ಗೆ ಯೂಸ್ ಮಾಡ್ತಾರೆ.
ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
This the head.
ಹ್ಞೂ ಹ್ಞೂ
ನಾವು ಫಸ್ಟ್ ಸ್ಟ್ಯಾಂಡ್ ಓಪನ್ ಮಾಡ್ಕೋತೇವೆ.
ಓಕೆ.
ಸ್ಟ್ಯಾಂಡ್ ಆದಮೇಲೆ ಮತ್ತೆ ಹೆಡ್ನ ತೆಗೆದು ಸ್ಟ್ಯಾಂಡ್ ಮೇಲೆ ಇಡ್ತೇವೆ.
ಸ್ಟ್ಯಾಂಡ್ ಮೇಲೆ ಇಡ್ಬೋದು.
Yes sir.
Okay.
So ಸ್ಟ್ಯಾಂಡಲ್ಲಿ ಎರಡು ಪೀಸ್ ಪ್ಯಾಕಿಂಗ್ ಬರುತ್ತೆ.
ಹ್ಞೂ ಹ್ಞೂ
ಸೊ ಯಾವಾಗಲೂ ನಾವೇನು ಮಾಡ್ತೀವಿ, ಯಾರಾದ್ರು ಒಂದು ಪೀಸ್ ತೊಗೊಂಡ್ರೆ ಒಂದನ್ನು ತೆಗಿತೇವೆ, ಇನ್ನೊಂದನ್ನು ಪ್ಯಾಕ್ ಮಾಡಿ ಕಳಿಸ್ಕೊಡ್ತೇವೆ.
ಹ್ಞೂ ಹ್ಞೂ ಓಕೆ.
ಸೊ ಅದರಿಂದ ನಿಮಗೆ ಬಾಕ್ಸ್ ಎರಡು ಪೀಸ್ ಬರುತ್ತೆ, ಎರಡು ಸ್ಟ್ಯಾಂಡು, ಎರಡು ಟೇಬಲ್ ಬರುತ್ತೆ.
ಒಂದು ಬಾಕ್ಸಲ್ಲಿ ಎರಡು ಬರುತ್ತೆ. ಓಕೆ ಓಕೆ.
ಸೊ ಬಲ್ಕ್ ತಗೊಳ್ಳೋರಿಗೆಲ್ಲ ಇದು ಇಶ್ಯೂ ಇಲ್ಲ. ಯಾಕಂದ್ರೆ 100 ಪೀಸು, 50 ಪೀಸು, 200 ಪೀಸ್ ಈ ಥರ ಆರ್ಡರ್ ಮಾಡ್ತಾರೆ ಗಾರ್ಮೆಂಟ್ನವರು, ಅವ್ರಿಗೇನೆ ಯಾವುದೇ ಥರದ ತೊಂದರೆ ಇಲ್ಲ.
ಹಾಂ ಹ್ಞೂ
ಸಿಂಗಲ್ ಪೀಸ್ ತಗೊಳ್ಳೋರಿಗೋಸ್ಕರ ನಾವು ಎಕ್ಸ್ಪ್ಲೈನ್ ಮಾಡೋದಕ್ಕೋಸ್ಕರ ಎರಡು ಪೀಸೇ ಓಪನ್ ಮಾಡ್ತಾ ಇದ್ದೀವಿ.
ಹಾಂ ಓ ಓಕೆ.
ಸ್ಟ್ಯಾಂಡ್ ಕ್ವಾಲಿಟಿ ಕೂಡ ನೋಡ್ಬೋದು ನೀವು.
ಹ್ಞೂ ಹ್ಞೂ
ಬೇರೆ ಎಷ್ಟೋ ಕಂಪ್ನಿ ಮಿಷಿನ್ ಸ್ಟ್ಯಾಂಡ್ ಕ್ವಾಲಿಟಿ ನೋಡಿರ್ತೀರ.
ಓಕೆ
ಜುಕಿ ಸ್ಟ್ಯಾಂಡ್ ಯಾವಾಗಲೂ ಬೆಸ್ಟ್ ಕ್ವಾಲಿಟಿ ಇರುತ್ತೆ, ಸ್ಟ್ಯಾಂಡರ್ಡ್ ಕ್ವಾಲಿಟಿ ಇರುತ್ತೆ, ಮತ್ತು ಬೆಸ್ಟ್ ಕ್ವಾಲಿಟಿ ಕೂಡ ಯಾರು ಕಾಂಪಿಟೇಬಲ್ ಮಾಡೋಕ್ಕಾಗಲ್ಲ, ಆ ಥರ ಕ್ವಾಲಿಟಿ ಇರುತ್ತೆ.
ಓಕೆ
The Juki name ಕೂಡ ಪ್ರಿಂಟೆಡ್ ಇರುತ್ತೆ, it's embossed.
Okay.
So original stand ಅನ್ನೋದಕ್ಕೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ.
ಹೌದು,
ಸೊ ನಾವೀಗ ಒಂದು ಸೆಟ್ ತೊಗೊಂಡಿದ್ದೇವೆ, ಇದರದ್ದು ಇನ್ನೊಂದು ಸೆಟ್ನ ನಾವು ಸೈಡ್ಗೆ ಇಡ್ತಾ ಇದ್ದೇವೆ.
ಒಂದು ಸೆಟ್ ತೊಗೊಂಡಿದ್ದೀರಾ.
ಇದ್ರದ್ದು ಪೆಡಲ್, ಇದು
ಪೆಡಲ್. ಓಕೆ.
Pedal set. Okay,
ಹ್ಞೂ ಹ್ಞೂ
ಇನ್ನೊಂದು ಸೆಟ್ನ ಸೈಡ್ಗೆ ಇಡ್ತಾ ಇದ್ದೇವೆ.
ಓಕೆ. ಇದು ಸ್ಟ್ಯಾಂಡು ಒಂದು ಸೆಟ್.
ಒಂದು ಸೆಟ್ ಸರ್. Yes sir.
Okay.
ಎರಡು ಲೆಗ್ಗು, ಒಂದು ಸೆಂಟರ್ ಪೆಡಲು, ಒಂದು ಬಾಟಮ್ ಪೆಡಲ್.
ಹಾಂ ಹಾಂ ಓಕೆ
ಟೇಬಲ್ ಕೂಡ ಒಂದು ಓಪನ್ ಮಾಡ್ತಾ ಇದ್ದೇವೆ.
ಓಕೆ.
ಇದರಲ್ಲೂ ಕೂಡ ಎರಡು ಸೆಟ್ ಇರುತ್ತೆ.
ಹಾಂ ಹಾಂ
ಸೊ ನೋಡಿ, ಜುಕಿ ನೇಮ್ ಇರುತ್ತೆ printed. It's also best wood ಇರುತ್ತೆ.
okay.
ರೀಸನ್ ಏನಂದರೆ
ಎಷ್ಟು ಇಂಚ್ ಇರ್ಬೋದು ಸರ್ ಇದು? 1.5 ಇಂಚ್ ಇದೆಯಲ್ಲ?
1.5 ಇಂಚ್ ಇರುತ್ತೆ ಸರ್.
ಓಕೆ.
ಸೊ ಇದು ನೋಡಿ, ಆ ಕಡೆ ತಿರುಗಿಸಿಡು ತಿರುಗಿಸಿಡು. So this a world's best wood.
ಹ್ಞೂ
ಯಾಕಂದರೆ ಇಡೀ ಪ್ರಪಂಚದಲ್ಲಿ ಒಳ್ಳೆ ವುಡ್ ಎಲ್ಲಿ ತಯಾರಾಗುತ್ತೆ ಅಂದರೆ ಮಲೇಷ್ಯಾದಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ಈ ಮಲೇಷ್ಯಾದಲ್ಲಿ ಈ ವುಡ್ನ ನಾವು ರೆಡಿ ಮಾಡಿಸಿ ತರ್ತಾರೆ ಜುಕಿ ಕಂಪ್ನಿಯವರು.
Okay.
It's a special wood. ಇವಾಗ ನಾರ್ಮಲ್ ನೀವು ಚೈನೀಸ್ ಬ್ರ್ಯಾಂಡಲ್ಲೆಲ್ಲ ವುಡ್ ನೋಡಿರ್ತೀರ, ಟೇಬಲ್ಗಳು ಕಲರ್ ಕಲರ್ ಆಗಿ ಡಿಸೈನ್ ಡಿಸೈನ್ ಆಗೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಬಂದು ನಿಮಗೆ ಕಾಸ್ಟ್ ಬಂದು ಓನ್ಲಿ 1200 ರುಪೀಸ್ ಕಾಸ್ಟ್. ಈ ಒಂದು ವುಡ್ಡಿಗೆ 3800 ರುಪೀಸ್ ಆಗುತ್ತೆ.
ಓ
ಡಬಲ್ಗಿಂತ ಜಾಸ್ತಿ ಇರುತ್ತೆ, ಆಲ್ಮೋಸ್ಟ್ 3 ಪಟ್ಟು ರೇಟ್ ಇರುತ್ತೆ. ಅಷ್ಟು ಕ್ವಾಲಿಟಿ ವುಡ್ನ ಜುಕಿಯವರು ಸಪ್ಲೈ ಮಾಡ್ತಾರೆ.
ಹ್ಞೂ ಹ್ಞೂ
Not even today, 100 ವರ್ಷದಿಂದ ಸೇಮ್ ಕ್ವಾಲಿಟಿ ವುಡ್ನೇ ಸಪ್ಲೈ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಓ ಓಕೆ.
ಸೊ ಆ ಜುಕಿ ಬ್ರ್ಯಾಂಡ್ ಯಾಕೆ ಕ್ವಾಲಿಟಿ ಇರುತ್ತೆ, ನಾವು ಯಾಕೆ ಜುಕಿನ ಮತ್ತೆ ಮತ್ತೆ ತೋರಿಸ್ತೀವಿ ಅಂದರೆ it's a best product of world wide.
ಹ್ಞೂ ಹ್ಞೂ Okay ಓಕೆ ಓಕೆ.
ಮತ್ತು ಡ್ಯೂರಬಿಲಿಟಿ ಯಾಕೆ ನೀವು ಇವಾಗ ಫಾರ್ ಎಕ್ಸಾಂಪಲ್ 15-20 ವರ್ಷದ ಹಳೆ ಮಿಷಿನ್ನ ಇವತ್ತು ರೀಪೇಂಟ್ ಮಾಡಿ ರೀಫರ್ಬಿಶ್ಡ್ ಮಿಷಿನ್ ಅಂತ ಹೇಳ್ಬಿಟ್ಟು 17-18 ಸಾವಿರ ರೂಪಾಯಿ ಮಾರ್ತಾ ಇದ್ದಾರೆ.
ಓ
ಅವತ್ತು ಆ ರೇಟೇ ಇರಲಿಲ್ಲ ಮೆಷಿನ್ದು, 9,000 8,000 9,000 ಇತ್ತು. ಆಗಿನ ಕಾಲದ ಮಿಷಿನ್ ಇವತ್ತು 17-18 ಸಾವಿರ ರೂಪಾಯಿಗೆ ಮಾರ್ತಾ ಇದ್ದಾರೆ. 100 ವರ್ಷಗಳಿಂದನೂ ಸೇಮ್ ಕ್ವಾಲಿಟಿ ಸಪ್ಲೈ ಮಾಡ್ತಿದ್ದಾರೆ.
ಓಕೆ
ಅದರಿಂದ 100% ಗ್ಯಾರಂಟಿಯಾಗಿ ನಂಬೋದು.
ಓಕೆ
ಸೊ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾವೆ ಅಸೆಂಬಲಿಂಗು.
ಓಕೆ
ನಮ್ಮ ಇಬ್ಬರು ಟೆಕ್ನಿಷಿಯನ್ಸ್ ಮಾಡ್ತಾ ಇದ್ದಾರೆ.
ಓಕೆ.
ಒಬ್ಬರು ಮಿಸ್ಟರ್ ಆಕಾಶ್ ಅಂತ, ಇನ್ನೊಬ್ರು ಕಿರಣ್ ಅಂತ ಸರ್.
ಆಕಾಶ್ ಅವರು, ಕಿರಣ್ ಅವರು.
ಹಾಂ, ಹೆಂಗ್ ಹುಡುಗರ ಥರ ಕಾಣಿಸ್ತಾರೆ.
ಬಟ್ ಎಕ್ಸ್ಪೀರಿಯನ್ಸ್
ಆಗಲೇ ಒಂದು 2000 3000 ಮಿಷಿನ್ಸ್ನ ಫಿಟ್ ಮಾಡಿದ್ದಾರೆ.
ಯಪ್ಪ. ಓಕೆ ಸರ್, ಒಂದು ಮಿಷಿನ್ ನೀವು ಅಸೆಂಬಲ್ಡ್ ಮಾಡೋದಕ್ಕೆ ಎಷ್ಟು ಸಮಯ ಬೇಕಾಗತ್ತೆ?
ಹಾರ್ಡ್ಲಿ 20ರಿಂದ 30 ನಿಮಿಷ ಸಾಕು ಸರ್, ಮ್ಯಾಕ್ಸಿಮಮ್ ಸಾಕು.
30 ನಿಮಿಷ ಒಂದು ಮಿಷಿನ್ ಫಿಕ್ಸ್ ಆಗ್ಬಿಡುತ್ತೆ. ಓಕೆ, ಸೊ
ಫಾಸ್ಟಾಗಿ ಮಾಡಿದ್ರೆ ಸಾಕು. ಇವಾಗ ಸ್ವಲ್ಪ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀವಿ, ಸ್ವಲ್ಪ ನಿಧಾನ ಮಾಡೋಣ.
ಹಂಗಾಗಿ ಸ್ವಲ್ಪ ನಿಧಾನ ಆಗುತ್ತೆ. ಓಕೆ,
ಸೊ ನಿಮಗೆ ಕಸ್ಟಮರ್ಗಳಿಗೆ ಈಸಿಯಾಗಿ ಅರ್ಥ ಆಗತ್ತೆ.
ಖಂಡಿತ. ಸೊ ಇದು ಪೆಡಲ್.
ಅದು ಪೆಡಲ್ಲು, ಅದಕ್ಕೆ ಬೇಕಾಗಿರೋ ನೆಟ್ಟು ಬೋಲ್ಟ್ಸ್ ಎಲ್ಲ ಅದರಲ್ಲೇ ಕವರಲ್ಲೇ ಇರುತ್ತೆ, ಈಸಿಯಾಗಿ ಗೊತ್ತಾಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಬ್ಯಾಕ್ ಸೈಡ್ ಪ್ಲೇಟ್ನ ನಾವು ಅಸೆಂಬಲ್ ಮಾಡ್ತಾ ಇದ್ದೇವೆ.
ಓಕೆ.
ಜುಕಿದು ಲೋಗೋ ಕರೆಕ್ಟಾಗಿ ಅಪ್ಸೈಡ್ ಬರೋ ಥರ ಮಾಡಬೇಕು.
ಹಾಂ ಹಾಂ ಲೋಗೋ ಬಾಟಮ್ಗೆ ಹೋಗುತ್ತೆ.
ಜುಕಿ ಲೋಗೋ, ಇವಾಗ ಜುಕಿ ಇದೆಯಲ್ಲ, ನೇಮ್ ಮೇಲ್ಗಡೆ ಕಾಣಿಸೋ ಥರ ಮಾಡಬೇಕು.
ಹಾಂ ಓಕೆ. ಹಾಂ ಹಾಂ ಹಾಂ
ಇದು ಬಾಟಮ್ ಲೆಗ್.
ಇದು ಬಾಟಮ್. ಓಕೆ.
ಹಾಂ, ಎಸ್ ಸರ್. ಇವರು ಆ ಟೇಬಲ್ ಮೇಲೆ ಇಟ್ಕೊಂಡು ಮಾಡ್ತಿದ್ದಾರೆ. ರೀಸನ್ ಏನಂದರೆ ಈಸಿಯಾಗಿರುತ್ತೆ, ಮಿಸ್ ಆಗೋದಿಲ್ಲ ಯಾವುದೇ ಪ್ರಾಡಕ್ಟ್ಗಳು ಅಂತ.
ಹಾಂ ಓಕೆ.
ಇದು ಒಂದು ಕ್ಲಾಂಪ್ ಇರುತ್ತೆ, ಇದು ಇನ್ಸೈಡಿಂದ ತಗೊಂತಾರೆ ನೋಡಿ.
ಹ್ಞೂ ಹ್ಞೂ ಓಕೆ.
ಸೊ ಅದನ್ನು ಇದಕ್ಕೆ ಅಟ್ಯಾಚ್ ಮಾಡ್ತೇವೆ.
ಓ, ಇನ್ಸೈಡಿಂದ ತೊಗೊಂಡು ಅಟ್ಯಾಚ್ ಮಾಡ್ತಾರೆ.
ಸೇಮ್ ಎರಡು ಸೈಡು.
ಎರಡು ಸೈಡ್ ಬರುತ್ತೆ.
ಎಸ್ ಸರ್, 4 ಫಿಂಗರ್ ಮೆಜರ್ಮೆಂಟ್ ಇಟ್ಕೊಂಡು ಎರಡು ಸೈಡ್ ನಾವು ಇದನ್ನು ಟೈಟ್ ಮಾಡ್ಕೋತೇವೆ.
ಹಾಂ ಓಕೆ.
ನೆಕ್ಸ್ಟ್ ಇದು ಫುಟ್ ಪೆಡಲ್ಲು. ಇದಕ್ಕೆ ಬೇಕಾಗಿರೋದು ನಾವು ರಾಡ್ನ ಫಿಕ್ಸ್ ಮಾಡೋದಕ್ಕೆ ಬೇಕಾಗಿರುವಂಥ ಕ್ಲಾಂಪ್ನ ಫಿಟ್ ಮಾಡ್ಕೋತಾ ಇದ್ದಾರೆ.
ಹ್ಞೂ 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 ಹ್ಞೂ
ಇದರಲ್ಲಿ 4 ಹೋಲ್ಸ್ ಇರುತ್ತೆ, ಮಿಡಲ್ 2 ಹೋಲ್ಸ್ಗೆ ಫಿಟ್ ಮಾಡ್ತಾ ಇದ್ದಾರೆ.
ಓಕೆ
ಸೊ ಇದು 2 ಕ್ಲಾಂಪ್ ಹಾಕಿ ಪೆಡಲ್ಗೆ, ಸೆಂಟರ್ ಪೆಡಲ್ಗೆ ಫಿಟ್ ಮಾಡ್ತಾರೆ. ಇದು ಕಾಲಲ್ಲಿ ತುಳಿಯೋ ಪೆಡಲ್ ಇದು
ಓಕೆ. ಓ ಓಕೆ.
ನೋಡಿ, ಇದರಲ್ಲಿ ಪೆಡಲ್ ಕೂತ್ಕೊಳ್ಳುತ್ತೆ.
ಆ ಸೈಡು ಇದು ರೈಟ್ ಸೈಡಿಗೆ ಬರುತ್ತೆ, ಇದು ಲೆಫ್ಟ್ ಸೈಡಿಗೆ ಬರುತ್ತೆ.
ಇದು ನೆಟ್ ಬೋಲ್ಟ್, ಆಪೋಸಿಟ್ ಸೈಡ್ ಎರಡು ಲಾಕ್ ಆಗುತ್ತೆ.
ಹಾಂ, ಇದು ರೈಟ್ ಸೈಡು, ಇದು ಅಪ್ ಸೈಡ್ ಲಾಕ್ ಆಗಿರುತ್ತೆ.
Yes sir.
Okay. ಅದು ಸ್ಪ್ರಿಂಗ್ ಥರ ಇರುತ್ತಾ?
ಇಲ್ಲ ಇಲ್ಲ, ಬರೀ ರಾಡ್.
ಇಲ್ಲ. ಓ ಓಕೆ ಓಕೆ.
ಇದನ್ನ ಒಂದೊಂದ್ಸರಿ ಕೆಲವ್ರು ಏನು ಮಾಡ್ತಾರೆ, ತುಂಬ ಟೈಟ್ ಮಾಡ್ಬಿಡ್ತಾರೆ. ಈ ಪೆಡಲ್ ಫ್ರೀ ಆಗಿರಬೇಕು.
ಹಾಂ
ರೀಸನ್ ಏನಂದ್ರೆ, ನೀವು ಪೆಡಲ್ ಮಾಡಿದಾಗ ಅದೇನೋ ಟೈಟ್ ಆಗಿದ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಅದೇ ಓಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಪೆಡಲ್ ಪ್ರೆಸ್ ಆಗಿಬಿಡುತ್ತೆ.
ಓ ಓಕೆ.
ಯಾಕಂದ್ರೆ ಇವಾಗೆಲ್ಲ ಎಲೆಕ್ಟ್ರಾನಿಕ್ ಪೆಡಲ್ ಇರೋದ್ರಿಂದ ಫುಲ್ಲಿ ಸ್ಮೂತಾಗೇ ಇರಬೇಕು ಇವರು.
ಹ್ಞೂ ಹ್ಞೂ ಓಕೆ. ಸೊ ಪೆಡಲ್ ಹಾಕಾಯಿತು. Next sir
ಇವಾಗ ನೆಕ್ಸ್ಟು ಅದಕ್ಕೆ ಸ್ಕ್ರೂ ಹಾಕ್ತಾರೆ, 4 ಹೆಡ್ ಇದಕ್ಕೆ ಸ್ಟ್ಯಾಂಡಿಗೆ, ಟೇಬಲ್ಗೂ ಸೇರಿಸಿ.
ಸ್ಟ್ಯಾಂಡಿಗೆ. ಹ್ಞೂ ಹ್ಞೂ ಅದು ಕೋಲ್ ಇರುತ್ತಾ ಸರ್ ಟೇಬಲ್?
ಓರ್ಲ್ ಇರೋದಿಲ್ಲ, ಸೊ ಮೆಜರ್ಮೆಂಟ್ ಮಾಡ್ತಾರೆ.
ಹಾಂ ಹಾಂ
ಸೊ ಫ್ರಂಟಲ್ಲಿ ಎರಡು ಸೈಡೂ ಒಂದು 3 ಫಿಂಗರ್ ಗ್ಯಾಪ್ ಇಟ್ಕೊಂಡಿದ್ದಾರೆ.
ಫ್ರಂಟಲ್ಲಿ.
ಹಾಂ ಸರ್,
ಓಕೆ.
ಸ್ಮಾಲ್ ಸ್ಕ್ರೂ ಹಾಕ್ಕೊಂಡು ಆಮೇಲೆ
ಸ್ಟ್ಯಾಂಡ್ ಫಿಕ್ಸ್ ಆಗಿದೆ, ಫೋರ್ ಸೈಡು ಲೆಗ್ಗು ಫಿಕ್ಸ್
ಫಿಕ್ಸ್ ಆಗಿದೆ.
ವೈರ್ ಮ್ಯಾನೇಜರ್ ತಗೊಳ್ಳೋ ಒಂದು ನಾಲ್ಕು
ಆಗಿದೆ.
ಹ್ಞೂ ಹ್ಞೂ
ಈಗ ಅದಕ್ಕೆ ಪೆಡಲ್ಗೂ ಮತ್ತು ಫುಟ್ ಪೆಡಲ್ಗೂ ಕನೆಕ್ಟ್ ಮಾಡಿಕೊಂಡು ಅದು ಮೆಜರ್ ಮಾಡ್ಕೋತಾರೆ.
ಹಾಂ ಹಾಂ
ಯಾಕಂದ್ರೆ ಇವಾಗ ಮೊದಲು ಥರ ಕ್ಲಚ್ ಮೋಟ್ರ್ ಇಲ್ಲ.
ಹ್ಞೂ ಹ್ಞೂ
This the foot controller for machine.
Okay
ಅದಕ್ಕೂ ಇದಕ್ಕೂ ಕನೆಕ್ಷನ್ಗೆ ಲೆವೆಲ್ ಮಾಡ್ಕೋತಾರೆ. ಇದು ಫುಟ್ ಪೆಡಲ್ ಫಿಕ್ಸ್ ಮಾಡ್ಕೋತಿದ್ದಾರೆ ಈಗ.
ಓಕೆ. ಅಥವಾ
ಹಾಂ ಸರ್, ಹೌದು. ನೆಟ್ಟು ಬೋಲ್ಟ್ನ ಅವರು ಒಂದು ಡೈರೆಕ್ಷನಲ್ಲೇ ಹಾಕ್ತಾ ಇದ್ದಾರೆ ನೋಡ್ಕೊಳ್ಳಿ.
ಹ್ಞೂ ಹ್ಞೂ
ಮತ್ತು ಎರಡು ಕಡೆನೂ ಸ್ಪಾನರ್ ಇಟ್ಕೊಂಡು ಟೈಟ್ ಮಾಡಬೇಕು ಕ್ಲೀನಾಗಿ. ಒಂದು ಸೈಡ್ ಸ್ಪಾನರ್, ಒಂದು ಸೈಡ್ ಕಟಿಂಗ್ ಪ್ಲೇಟ್ ಇಟ್ಕೊಂಡು ಟೈಟ್ ಮಾಡ್ಕೋಬೇಕು. ಈ ಕ್ಲಾಂಪ್ ಬೇರೆ ಮೆಷಿನ್ಗಳಲ್ಲಿ ಒಂದೇ ಇರುತ್ತೆ, ಜುಕಿಯಲ್ಲಿ ಮಾತ್ರ ಎರಡೇ ಇರುತ್ತೆ.
ಹ್ಞೂ ಹ್ಞೂ ಎರಡು ಬರುತ್ತೆ.
ಓ ಫಿಟ್ ಮಾಡಿಬಿಟ್ಟಿದಾರಪ್ಪ ಅಂತ ಏನು ಹೆದರ್ಕೊಳ್ಳೋ ಹಾಗಿಲ್ಲ. ನೀವು ತಿರುಗಿಸ್ಕೊಂಡಿಟ್ಟಾಗ ಕಂಫರ್ಟಬಲ್ ಆಗಿ ಎಷ್ಟು ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದು.
ಓಕೆ.
ಇವನ್ ಇದ್ರಲ್ಲಿ ಹೈಟ್ ಕೂಡ ಸೆಟ್ ಮಾಡ್ಬೋದು. ಈ ಎರಡು ಬೋಲ್ಟ್ ಲೂಸ್ ಮಾಡಿ ಹೈಟ್ ಕೂಡ ನೀವು ಮೇಲೆ ಕೆಳಗಡೆ ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ.
ಒಂದೆರಡು ವೈರ್ ಮ್ಯಾನೇಜರ್ ಹೊಡ್ಕೋತಾರೆ.
ಹ್ಞೂ ಹ್ಞೂ
ಯಾರೋ ಫುಟ್ ಪೆಡಲ್ ವೈರ್ ಸ್ವಲ್ಪ ದೊಡ್ಡದು ಕೊಟ್ಟಿರ್ತಾರೆ.
ಓಕೆ. ಇದೆಲ್ಲಿ ಪ್ಲಗ್ ಆಗುತ್ತೆ ಸರ್? ಇದು ಮಿಷಿನಿಗೆ ಪ್ಲಗ್ ಆಗುತ್ತೆ?
ಮೆಷಿನ್ ಹೆಡ್ಡಿಗೆ ಈ ಪ್ಲಗ್ ಬಂದು ಮೆಷಿನ್ ಹೆಡ್ಡಿಗೆ ಕನೆಕ್ಟ್ ಆಗುತ್ತೆ.
ಹಾಂ, ಓಕೆ.
ತೋರಿಸ್ತೇವೆ ಆಮೇಲೆ ಹೇಗೆ ಅಂತ.
ಹ್ಞೂ ಹ್ಞೂ
ಒಂದು ಡ್ರಾ ಬಾಕ್ಸ್ ಫಿಟ್ ಮಾಡೋದೊಂದು ಈಗ ಮಾಡ್ತಾ ಇದ್ದಾರೆ ನೋಡಿ.
ಹಾಂ, ಅದು ಕೂಡ ಮಿಷಿನ್ ಜೊತೆನೇ ಬರುತ್ತಾ ಸರ್?
ಹೌದು, ಅದು ಮೆಷಿನಲ್ಲೇ, ಎಲ್ಲ ಮೆಷಿನಲ್ಲೇ ಇರುತ್ತೆ ಸರ್.
ಇದು ಕೂಡ ಮಿಷಿನ್ ಜೊತೆನೇ ಬರುತ್ತೆ.
ಜುಕಿ ಎಲ್ಲ ಆಕ್ಸರೀಸ್ ಮೆಷಿನಲ್ಲೇ ಇರುತ್ತೆ.
ಹ್ಞೂ ಹ್ಞೂ
ಇದನ್ನ ಯಾಕೆ ಹೊಡಿತಿದ್ದಾರೆ ಅಂದರೆ ಡ್ರಾ ಆಚೆ ಬರಬಾರ್ದು, ಲಾಕ್ಗೋಸ್ಕರ ಹೊಡಿತಾ ಇದ್ದಾರೆ ಸ್ಕ್ರೂನ.
ಓಕೆ. ಓ, ಆಚೆ ಬರಲ್ಲ ಅಂತ, ಪೂರ್ತಿ ಆಚೆ ಬರಲ್ಲ.
ಅದು ಲಾಕ್ ಆಗತ್ತೆ, ಲಾಕ್ ಆಗತ್ತೆ. ಹಾಂ, ಎಸ್ ಸರ್.
Okay okay.
So ಇವಾಗ ಇದನ್ನು ಟರ್ನ್ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಹಿಡ್ಕೊಳ್ಳೋ. ಹೆಡ್ಗೆ ಹೆಡ್ ಮತ್ತು ಟ್ಯಾಂಕ್ಗಳನ್ನ ಜೋಡಿಸ್ತೀವಿ.
ಹ್ಞೂ ಹ್ಞೂ
ಹೆಡ್ಗೆ ಬೇಕಾಗಿರೋ ಇಂಚಸ್ಸು ರಬ್ಬರ್, ಇದು
ಇದು
ಹಿಂಚಸ್ಸು ಮತ್ತು ರಬ್ಬರ
ಟೇಬಲ್ ರಬ್ಬರ್.
ಎಟ್ ತೆಗಿತಾರೆ.
ತೆಗಿತಾರ?
ಅದರೊಳಗಡೆ ಟ್ಯಾಂಕ್ ಇದೆ, ಆಯಿಲ್
ಟ್ಯಾಂಕ್, ಓ, ಆಯಿಲ್
ಆಯಿಲ್ ಟ್ಯಾಂಕ್ ಒಂದಿರುತ್ತೆ,
ಅದು ಕೆಳಗಡೆ
ಟ್ಯಾಂಕ್ ಒಂದಿರುತ್ತಾ?
ಅದು ಅದ್ರ ಕೆಳಗಡೆನೇ ಇರುತ್ತೆ. ಹಿಡ್ಕೋ, ಈ ಕಡೆ ಇಡು ಸರ್. ಸೊ ಅದು oil tank.
Oil tank.
Yes sir,
ಓ, ಇಷ್ಟು ಪೂರ್ತಿ
ಇಲ್ಲಿವರೆಗೆ ಇರುತ್ತೆ ಆಯಿಲ್.
ಆಯಿಲ್ ಇರುತ್ತೆ,
ಮತ್ತು ಜುಕ್ಕಿ ಎಲ್ಲ ಆಕ್ಸರೀಸಲ್ಲೂ ನೋಡಿ ಜುಕ್ಕಿ ಅಂತ ನೇಮ್ ಮೆನ್ಷನ್ಡ್ ಆಗಿರುತ್ತೆ.
ನೇಮ್ ಮೆನ್ಷನ್ ಆಗಿರುತ್ತೆ. ಓಕೆ.
ಹಾಂ,
ಇದೊಂದು ರಬ್ಬರ್ ಹಾಕ್ಕೊಂಡ್ರಿ ಇವಾಗ ಜಸ್ಟ್ Corner rubbers.
ಕಾರ್ನರ್ ರಬ್ಬರ್, ಹೌದು.
Okay.
So ಇವಾಗ ಇದು ಬ್ಯಾಕ್ ಸೈಡ್ ರಬ್ಬರು
ಹ್ಞೂ ಹ್ಞೂ ಅದು ಕಟ್ ಆಗಿರುತ್ತೆ ಟೇಬಲಲ್ಲಿ ಆಲ್ರೆಡಿ.
ಎಲ್ಲ ರೆಡಿ ಇರುತ್ತೆ ಸರ್.
ಓಕೆ.
ಥ್ರೆಡ್ ಸ್ಟ್ಯಾಂಡ್ ಒಂದು ಅಸೆಂಬಲ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಇದು ಹೆಡ್ರೆಸ್ಟ್
ಇದು ಹೆಡ್ ನಾವು ಹಿಂದ್ಗಡೆ ಬೆಂಡ್ ಮಾಡಿದಾಗ, ಹೆಡ್
ಬೆಂಡ್ ಮಾಡಿದಾಗ ಇದ್ರ ಮೇಲೆ ಇರುತ್ತೆ.
ಅದ್ರ ಮೇಲೆ.
ಟಿಲ್ಟ್ ಮಾಡಿದಾಗ ಇದ್ರ ಮೇಲೆ ರೆಸ್ಟ್ ಆಗುತ್ತೆ. ಸೊ ನಾವೇನಾದ್ರು ಬಾಬಿನ್ ಕೇಸ್ ಏನಾದ್ರು ಚೆಕ್ ಮಾಡಬೇಕು, ದಾರ ಏನಾದ್ರು ಸಿಕ್ಕಾಕೊಂಡಿದೆ ಚೆಕ್ ಮಾಡಬೇಕು, ಆಯಿಲ್ ಟ್ಯಾಂಕ್ ಡಸ್ಟ್ ಕ್ಲೀನ್ ಮಾಡ್ಕೋಬೇಕು, ಅದಕ್ಕೋಸ್ಕರ ಅದು ಸಪೋರ್ಟ್ ಇರುತ್ತೆ.
ಓ, ಓಕೆ. ಹ್ಞೂ ಹ್ಞೂ okay ಓಕೆ.
ನೋಡಿ, ಇದೆಲ್ಲ ಥ್ರೆಡ್ ಸ್ಟ್ಯಾಂಡಿಗೆ ಬೇಕಾಗಿರೋ accessories
Thread stand. Okay.
Full set.
ಮತ್ತು ಇದೊಂದಿರುತ್ತೆ ಮ್ಯಾಗ್ನೆಟ್, ಇಲ್ಲಿ ಹಾಕಿರ್ತೀವಿ.
ಮತ್ತು ಇದ್ರ ಬಗ್ಗೆ
ಏನಕ್ಕೂ ಸುಮ್ಮನೆ ಇಟ್ಟಿದ್ದಾರೆ ಅಂತ ಅಲ್ಲ, ಇನ್ ಕೇಸ್ ಹೆಡ್ಡಲ್ಲಿ ಯಾವುದೋ ಸ್ಕ್ರೂ ಮಿಸ್ ಆಯಿತು, ಅದೇನೇ ಇದ್ರೂ ಇಲ್ಲಿ ಬಂದು ಸ್ಟೋರ್ ಆಗಿರುತ್ತೆ, ಇಲ್ಲಿರುತ್ತೆ.
ಹ್ಞೂ ಹ್ಞೂ
ಅಥವಾ ನೀಡ್ಲು ಪೀಸ್ಗಳಿರುತ್ತೆ, ಹೆಡ್ಡಲ್ಲಿ ರನ್ ಆಗ್ಬೇಕಾದ್ರೆ ನೀಡ್ಲು ಕಟ್ಟಾಗ್ಬಿಡುತ್ತೆ.
ಹಾಂ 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 ಹಾಂ
ಆ ಪೀಸು ಆಯಿಲ್ ಪಂಪ್ ಒಳಗಡೆ ಹೋಗಬಾರ್ದು. ಯಾಕಂದ್ರೆ ಆಯಿಲ್ ಪಂಪ್ ಹೇಗೆ ವರ್ಕ್ ಆಗುತ್ತೆ ಅಂದರೆ ಜಸ್ಟ್ ಲೈಕ್ ನಮ್ಮ ಟೂ ವೀಲರ್ ಇಂಜಿನ್ ಥರ ವರ್ಕ್ ಆಗುತ್ತೆ.
ಓಕೆ.
ಆಯಿಲ್ ಫುಲ್ ಹೆಡ್ಗೆ ಹೋಗಿ ಮತ್ತೆ ರಿಟರ್ನ್ ಆಯಿಲ್ ಎಂಜಿನ್ ಇದಕ್ಕೆ ಬರ್ತಾ ಇರುತ್ತೆ, ಟ್ಯಾಂಕ್ಗೆ.
ಕೆಳಗಡೆ ಬರ್ತಾ ಇರುತ್ತೆ. ಓಕೆ.
ಸೊ ಅದರಿಂದ ಯಾವುದೇ ಡಸ್ಟ್ ಇದ್ದರೆ, ಮೆಟಲ್ ಪೀಸ್ ಇದ್ದರೆ ಅವೆಲ್ಲ ಬಂದು ಈ ಮ್ಯಾಗ್ನೆಟಲ್ಲಿ ಸ್ಟೋರ್ ಆಗುತ್ತೆ. ಸೊ ನಾವು ಕ್ಲೀನ್ ಮಾಡ್ಬೇಕಾದ್ರೆ ಅದು ತೆಗೆದು ಕ್ಲೀನ್ ಮಾಡಬೇಕಾಗತ್ತೆ.
ಹ್ಞೂ ಓಕೆ.
ಅಥವಾ ನಮ್ಗೆ ಯಾವುದೋ ಒಂದು ಇಂಪಾರ್ಟೆಂಟ್ ಹೆಡ್ ಸ್ಕ್ರೂ ಬಿದೋಗಿರುತ್ತೆ, ಆ ಸ್ಕ್ರೂ ಕೂಡ ನಮ್ಗೆ ಇಲ್ಲಿ ಸಿಗುತ್ತೆ.
ಹಾಂ ಹಾಂ ಅಲ್ಲಿ ಸಿಕ್ಬಿಡುತ್ತೆ.
ಎಸ್. ಸೊ ಇದು ಅಂಬ್ರೆಲಾ ಅಂತ.
ಹ್ಞೂ ಹ್ಞೂ
ನಾವು ಇಲ್ಲಿ ಬ್ರೇಕ್ ಲಿಫ್ಟ್ ಮಾಡಿದಾಗ ಅದು ವರ್ಕ್ ಆಗುತ್ತೆ. ಅದನ್ನು ಫಿಟ್ ಮಾಡ್ತೀವಿ ಈಗ.
ಹ್ಞೂ ಹ್ಞೂ ಇದು ಅಂಬ್ರೆಲಾ.
Yes sir.
Okay.
ಅದು ಹೆಡ್ದು ಪ್ರೆಷರ್ ಫುಟ್ ಲಿಫ್ಟ್ ಮಾಡೋದಕ್ಕೆ.
ಹಾಂ ಹಾಂ ಓಕೆ.
ಸೊ ಈ ಥರ ಆಗ್ತಾ ಇದ್ದಾವೆ.
ಹ್ಞೂ ಹ್ಞೂ
ಎರಡು ಮೇಲ್ಗಡೆ ಇರುತ್ತೆ.
ಮೇಲ್ಗಡೆ ಒಂದು first steel washer, rubber washer, ಕೆಳಗಡೆ ರಬ್ಬರ್ ವಾಷರ್ ಮತ್ತು ಸ್ಟೀಲ್ ವಾಷರ್ ಕೆಳಗಡೆ ಇರುತ್ತೆ.
okay ಓಕೆ. ಇದು ಯಾವ ಪರ್ಪಸ್ಗೆ ಸರ್ ಇದು?
ಥ್ರೆಡ್ ದಾರ ಹಾಕೊಳ್ಳೋದಕ್ಕೆ ಆ ಥರ ಥ್ರೆಡ್ ಸ್ಟ್ಯಾಂಡ್,
ಥ್ರೆಡ್ಗೆ ದಾರ ಹಾಕೊಳ್ಳೋದು. ಹಾಂ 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 ಹಾಂ
ನಾವು ದಾರ ಹಾಕೊಳ್ಳೋದಕ್ಕೆ ಯೂಸ್ ಮಾಡೋ ಥ್ರೆಡ್ ಸ್ಟ್ಯಾಂಡ್.
ಓಕೆ.
ಅದರಲ್ಲಿ ಒಂದು ಸೈಡ್ ಮಾರ್ಕ್ ಇರುತ್ತೆ, ಆ ಮಾರ್ಕ್ ಕರೆಕ್ಟಾಗಿ ಆ ಗ್ರೂ ಕೂತ್ಕೊಳ್ಳುತ್ತೆ ನೋಡಿ.
ಹ್ಞೂ ಹ್ಞೂ
ಈ ಮಾರ್ಕು, ಈ ಪ್ಲಸ್ ಮಾರ್ಕ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ.
ಓಕೆ. ಅದು ಬಂದಲ್ಲಿ ಕೂರುತ್ತೆ.
ಸೊ ಅವಾಗ ಏನಾಗುತ್ತೆ, ಶೇಕ್ ಆಗಲ್ಲ ರೌಂಡ್.
ಓಕೆ.
ಕೆಲವರು ಅದಕ್ಕೆ ಸರಿಯಾಗಿ ಕೂರಿಸೋದಿಲ್ಲ, ಅವಾಗ ಏನಾಗುತ್ತೆ, ಅದು ರೊಟೇಟ್ ಆಗ್ತಾ ಇರುತ್ತೆ ಪ್ಲೇಟು.
ಹ್ಞೂ ಹ್ಞೂ
ಇದು ರೊಟೇಟ್ ಆಗಲ್ಲ,
ಓಕೆ. ರೊಟೇಟ್ ಆಗಬಾರ್ದು ಆ್ಯಕ್ಚುಲಿ ಅದು.
ರೊಟೇಟ್ ಆಗಬಾರ್ದು.
ಹ್ಞೂ ಹ್ಞೂ
ಇಲ್ಲಿ ಹಾಕ್ಬಿಟ್ಟು ಟೈಟ್ ಮಾಡ್ತೀವಲ್ಲ,
ಹ್ಞೂ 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 ಹ್ಞೂ
ಒಂದು ಸ್ಕ್ರೂ ಹಾಕ್ಬಿಟ್ಟು ಟೈಟ್ ಮಾಡ್ತೀವಿ, ಆವಾಗ ತಿರುಗುತ್ತೆ, ಅದು ಲಾಕ್
ಸ್ಟಾರ್ ವಾಷರ್, ಇದು ಸ್ಪ್ರಿಂಗ್ ವಾಷರ್.
ಓ ಓಕೆ.
ಮಾಡ್ಕೊಂಡಿರುತ್ತೆ.
ಪೂರ್ತಿ ಇದು.
ಹಾಂ ಸರ್.
ಓಕೆ.
ಸೊ ಫಸ್ಟ್ ಇದನ್ನು ಹಾಕ್ಕೊತೇವೆ. ಸ್ಟಾರ್ ಸ್ಕ್ರೂ ಡ್ರೈವರ್ ಅಥವಾ ಮೈನಸ್ ಸ್ಕ್ರೂ ಡ್ರೈವರಲ್ಲಿ ಟೈಟ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಇದು ಎರಡಕ್ಕೂ ಕನೆಕ್ಟ್ ಮಾಡೋ ಪೈಪ್, ಕೆಳಗಡೆ ಪೈಪ್ ಮತ್ತು ಬಾಟಮ್ ಅಪ್ಪರ್ ಪೈಪ್ ಇರುತ್ತೆ.
ಹ್ಞೂ ಹ್ಞೂ
ಎರಡು ಟೈಟ್ ಮಾಡ್ತೀವಿ,
ಓಕೆ
ಆವಾಗ ಈಸಿ ಆಗುತ್ತೆ.
ಇದು ಲಾಸ್ಟ್ ಥ್ರೆಡ್ ಸ್ಟ್ಯಾಂಡ್ಗೆ ಫೈನಲ್ ಪಾರ್ಟ್ ಇದು.
ಓಕೆ.
ಸೊ ಹೇಗೆ ನಾವು ಥ್ರೆಡಿಂಗ್ ಮಾಡಬೇಕು ಆಮೇಲೆ ತೋರಿಸ್ತೇನೆ.
ಖಂಡಿತ.
ಓಕೆ, ಇವಾಗ ಹೆಡ್ಡು ತೆಗೆದಿಡ್ತೀವಿ.
ಹ್ಞೂ ಹ್ಞೂ
ಇಂಚಸ್ ಆ ಪಿನ್ ಟೈಪ್ ಇರುತ್ತೆ, ಪಿನ್ ಒಳಗಡೆ ಹೋಗುತ್ತೆ ಸರ್.
ಓಕೆ. ಅದು ಬಾಟಮ್ ಇರಬೇಕಿದು. ಇದು ಬಾಟಮ್ ಇದ್ರೆ ಆಯಿತು.
ಹೌದು,
ಅಲ್ಲಿ ರಬ್ಬರ್ ಇದೆಯಲ್ಲ, ಅಲ್ಲಿ ಮೇಲೆ ಕುತ್ಕೊಳ್ಳಿ.
ರಬ್ಬರ್ಗೆ ಅದು ಲಾಕ್ ಆಗುತ್ತೆ.
ಓಕೆ ಓಕೆ.
ಇದು ಅದರದ್ದು pressure foot lifter.
ಇದೇನು ಸರ್ ಇದು?
Pressure foot lift ಮಾಡೋದಕ್ಕೆ ಇದನ್ನು ಬ್ಯಾಟ್ ಅಂತ ಹೇಳ್ತಾರೆ ಆ್ಯಕ್ಚುಲಿ.
ಓ, ಇದು ಲಿಫ್ಟ್ ಮಾಡೋದಕ್ಕೆ. ಹ್ಞೂ
ಅದನ್ನು ನಾವು ಅಲ್ಲಿ ಅಸೆಂಬಲ್ ಮಾಡ್ತಾ ಇದ್ದಾರೆ ನೋಡ್ಕೊಳ್ಳಿ.
ನಾವು ಮೊದಲು ಥರ ನಾರ್ಮಲ್ ಮಿಷಿನ್ಗಳಲ್ಲಿ ಯಾವಾಗಲೂ ಪ್ರೆಷರ್ ಫುಟ್ನ ಇಲ್ಲಿ ಲಿಫ್ಟ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ.
ಹೌದು,
ಇದ್ರಲ್ಲಿ ಆ ಥರ ಅವಶ್ಯಕತೆ ಇಲ್ಲ.
ಕಾಲಲ್ಲೇ ಇದು ಮಾಡ್ಕೋಬೋದು.
ಕಾಲಲ್ಲಿ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ವರ್ಕ್ ಆಗುತ್ತೆ.
ಓಕೆ,
ಇದು ಕೂಡ ಅಡ್ಜಸ್ಟಬಲ್ ಇರುತ್ತೆ, ಹಿಂದೆ ಮುಂದೆ ಹೋಗುತ್ತೆ, ಹೈಟ್ ಕೂಡ ಅಡ್ಜಸ್ಟ್ ಮಾಡ್ಬೋದು,
ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೋಬೋದು.
ಸೆಟ್ ಮಾಡ್ಕೋಬೋದು. ನೋಡಿ, ಇವಾಗ ಇದನ್ನು ಪ್ರೆಸ್ ಮಾಡಿದ್ರೆ ಪ್ರೆಷರ್ ಫುಟ್ ಲಿಫ್ಟ್ ಆಗುತ್ತೆ. ಈ ಆಪ್ಷನ್ಗೋಸ್ಕರ ಈ ಬ್ಯಾಟ್ನ ಯೂಸ್ ಮಾಡ್ತೇವೆ.
ಹಾಂ, ಓಕೆ.
ಸೊ ಇದು ಪಿನ್, ಲಾಸ್ಟ್ ಪಿನ್ ಇಲ್ಲಿ ಹೊಡಿತಾ ಇದ್ದೀವಿ, ಥ್ರೆಡ್ ಗೈಡ್ ಮಾಡೋದಕ್ಕೆ, ಥ್ರೆಡ್ ಗೈಡರ್ ಇದು.
ಹಾಂ ಹಾಂ, okay Okay.
So these our completely ready. ಇದಕ್ಕೊಂದು ಪ್ಲಗ್, ಒಂದು ಸಾಕೆಟ್ ಒಂದು ಹಾಕೋತೀವಿ ನಾವೀಗ. ಈಗ ಸಾಕೆಟ್ ರೆಡಿ ಇದೆ, 3 ಪಿನ್ ಸಾಕೆಟ್ ರೆಡಿ ಆಯಿತು.
ಹಾಂ ಸರ್. ಓಕೆ.
ಕೆಲವೊಂದು ಮನೆಯಲ್ಲಿ 15 ಆ್ಯಂಪ್ ಸಾಕೆಟ್ ಇರೋದಿಲ್ಲ, 15 ಆ್ಯಂಪ್ ಸಾಕೆಟ್ ಅಂತಾರೆ. ಈ ಥರದೊಂದು ಕನ್ವರ್ಟರ್ ಸಿಗುತ್ತೆ ಕೋನಾ ಕಂಪನಿದು, 5 to 15 amps converter ಅಂತ.
ಹಾಂ ಹಾಂ,
ನೀವು ಇದನ್ನು 15 ಆ್ಯಂಪ್ಸ್ ಇಲ್ಲಿ ಪ್ಲಗ್ ಮಾಡಿದ್ರೆ ಇದು ನಿಮ್ಮ ನಾರ್ಮಲ್ ಪ್ಲಗ್ಗೆ ಕನೆಕ್ಟ್ ಮಾಡ್ಕೋಬೋದು.
ಓಕೆ. ಹಾಂ,
ಇದ್ರ ಬದಲು ಕೆಲವರು ಎಲೆಕ್ಟ್ರಿಷಿಯನ್ಸು ಬೋರ್ಡ್ ಚೇಂಜ್ ಮಾಡಬೇಕು, ಸಾಕೆಟ್ ಚೇಂಜ್ ಮಾಡಬೇಕೆಲ್ಲ ಹೇಳ್ತಾರೆ, ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಮನೆಯವರು ಇದನ್ನು ಯೂಸ್ ಮಾಡ್ಬೋದು. ಬಟ್ ಇಂಡಸ್ಟ್ರಿಯಲ್ಲಿ ಅವರು 15 ಆ್ಯಂಪ್ ಸಾಕೆಟ್ ಹಾಕ್ಸೋದೇ ಒಳ್ಳೆಯದು.
ಓಕೆ, ಬೆಸ್ಟ್. ಓಕೆ.
ಇದಾದಮೇಲೆ ಆಯಿಲ್ ಹಾಕಬೇಕು.
ಹ್ಞೂ. ಸೊ ಅದ್ರ ಜೊತೆಗೆ ಆಯಿಲ್ ಬಂದಿರುತ್ತೆ.
ಆಯಿಲ್ ಮೆಷಿನ್ ಜೊತೆಗೆ ಬಂದಿರುತ್ತೆ.
ಏನು ಆಯಿಲ್ ಅಂತಾರೆ ಸರ್ ಇದಕ್ಕೆ ಏನಾದರೂ?
Sewing machine oil it's fully pure water ಥರ ಇರುತ್ತೆ.
ಓಕೆ.
ಸೊ ಅದರಿಂದ ಆದಷ್ಟು ಇದೇ ಥರ ಆಯಿಲೇ ಯೂಸ್ ಮಾಡಬೇಕು. ಕೆಲವರೆಲ್ಲ ಯೆಲ್ಲೋ ಕಲರ್ ಆಯಿಲೆಲ್ಲ ಬರುತ್ತೆ, ಕಮ್ಮಿ ರೇಟ್ ಅಂತ ತಂದು ಹಾಕ್ಬಿಡ್ತಾರೆ.
ಓ ಓಕೆ.
ಸೊ ಅದನ್ನು ಮಾಡಬಾರ್ದು, ಯಾವಾಗಲೂ ಈ ಥರ ಪ್ಯೂರ್ ಆಯಿಲ್ನ ಯೂಸ್ ಮಾಡಬೇಕು. ನೋಡಿ, ನಾನು ಅಲ್ಲ ಆವಾಗಲೇ ಹೇಳ್ದಾಗೆ ಟ್ಯಾಂಕ್ ಇಷ್ಟು ದೊಡ್ಡದಿಲ್ಲ, ಇಷ್ಟು ಆಯಿಲ್ ಹಾಕ್ಬೇಕಾ ಅಂತ ಕೇಳ್ತಾರೆ ಕೆಲವರೆಲ್ಲ.
ಹ್ಞೂ, ಹೌದು.
ನೋ, ನೀವು ಯಾವ ಆಯಿಲ್ ಫಿಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಈ ಕಡೆಯಿಂದ ಫಿಲ್ ಮಾಡಿದ್ರೆ ನೋಡಿ, ಅದು ಲೈನ್ ಇದೆ ಎರಡು,
ಹ್ಞೂ, ಹೌದು.
ಹೈ ಮತ್ತು ಲೋ ಅಂತಿದೆ. ಸೊ ಹೈ ಲೈನ್ವರೆಗೂ ಮಾತ್ರನೇ ಆಯಿಲ್ ಇರುತ್ತೆ, ಅಷ್ಟು ಮಾತ್ರನೇ ಹಾಕಬೇಕು.
ಓ ಓಕೆ.
ನೀವು ನೆಕ್ಸ್ಟ್ ಇದು ಖಾಲಿ ಆದಾಗ ತಂದರೂ ಕೂಡ ಹೈ ಲೆವೆಲ್ಗಿಂತ ಜಾಸ್ತಿ ಹಾಕೋ ಆಗಿಲ್ಲ.
ಹಾಗೆ ಓಕೆ.
ಮತ್ತು ಇದನ್ನು ಯಾವಾಗ ಚೇಂಜ್ ಮಾಡಬೇಕು ಅಂದರೆ ಎವ್ರಿ 3 to 4 months ಒಂದ್ಸರಿ ನಾವು Change ಮಾಡಬೇಕಾಗತ್ತೆ.
ಹ್ಞೂ, 4 months.
ಆವಾಗ ಈ ಆಯಿಲ್ ಈ ವೈಟ್ ಕಲರ್ ಏನಿದೆ ಡಾರ್ಕ್ ಯೆಲ್ಲೋ ಕಲರ್ ಆಗಿರುತ್ತೆ, ವಿತ್ ಡಸ್ಟ್ ಕೂಡ ಕಲೆಕ್ಟ್ ಆಗಿರುತ್ತೆ.
ಹ್ಞೂ ಹ್ಞೂ,
ಆ ಡಸ್ಟ್ ಎಲ್ಲ ತೆಗೆದು ತೆಗೆದು ಹಾಕೋದಕ್ಕೆ ಇಲ್ಲೊಂದು ನೆಟ್ ಇದೆ ನೋಡಿ, ನಾವು ಮ್ಯಾಗ್ನೆಟ್ ಹಾಕಿದ್ವಲ್ಲ ಅದ್ರ ಪಕ್ಕದಲ್ಲಿ ನೆಟ್ ಇದೆ.
ಓಕೆ. ಹ್ಞೂ ಹ್ಞೂ, ಓಕೆ.
ಈ ನೆಟ್ ಲೂಸ್ ಮಾಡಿದ್ರೆ ಜಸ್ಟ್ ಲೈಕ್ ಇಂಜಿನ್ ಆಯಿಲ್ ಥರ ಕೆಳಗಡೆ ಬಂದ್ಬಿಡುತ್ತೆ.
ಕೆಳಗಡೆ ಬಂದ್ಬಿಡುತ್ತೆ.
ಎಲ್ಲ ಬಂದ ಮೇಲೆ ಒಂದು ಸ್ಪಾಂಜ್ ತೊಗೊಂಡು ನೀಟಾಗಿ ಕ್ಲೀನ್ ಮಾಡಬೇಕು.
ಹ್ಞೂ ಹ್ಞೂ,
ಕ್ಲೀನ್ ಮಾಡಿ ನೆಟ್ನ ಮತ್ತೆ ರೀಫಿಕ್ಸ್ ಮಾಡಿ ಆಮೇಲೆ ಆಯಿಲ್ ಹಾಕಬೇಕು. ಯಾವಾಗಲೂ ಏನು ಮಾಡ್ತಾರೆ ಕೆಲವರೆಲ್ಲ ಆಯಿಲ್ ತೆಗಿತಾರೆ, ಆಯಿಲ್ ಹಾಕ್ಬಿಡ್ತಾರೆ, ಮಾಡಬಾರ್ದು.
ಹಾಂ, ಹ್ಞೂ,
ಒಂದ್ಸರಿ ಆಯಿಲ್ ತೆಗೆದ್ಮೇಲೆ ಕ್ಲೀನಾಗಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು.
ಓಕೆ
ಅದರಲ್ಲೇನೋ ಡಸ್ಟಸ್ ಏನಾರು ಇದ್ದರೆ ಅದು ಬಂದ್ಬಿಡುತ್ತೆ. ಓಕೆನಾ?
ಓಕೆ.
ಸೊ ಆಯಿಲ್ ಆಯಿತು. ಆಮೇಲೆ ಇನ್ನೊಂದು ಪಾರ್ಟ್ ನಿಮಗೆ ಕೆಳಗಡೆ ಟೇಬಲಲ್ಲಿ ನಾವು ಪೆಡಲ್ ಫಿಕ್ಸ್ ಮಾಡಿದ್ವಲ್ಲ ನೋಡಿ, ಇದು ಕೆಳಗಡೆಯಿಂದ ಬಂದಿರುತ್ತೆ.
ಹ್ಞೂ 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 ಹ್ಞೂ,
ಇದನ್ನು ಇದರ ಸಾಕೆಟ್ಗೆ 4 ಪಿನ್ ಸಾಕೆಟ್, ಇದ್ರಲ್ಲಿ ಲಾಕ್ ಕೂಡ ಇರುತ್ತೆ ಒಂದು ಸೈಡು.
ಓಕೆ.
ಕರೆಕ್ಟಾಗಿ ಪ್ಲಗ್ ಮಾಡಬೇಕು, ಲಾಕ್ ಆಗುತ್ತೆ. ಪ್ಲಗ್ ಆದಮೇಲೆ ಕ್ಯಾಪ್ನ ಕವರ್ ಮಾಡಬೇಕು ಅಷ್ಟೆ.
ಕ್ಯಾಪ್ ಕವರ್ ಮಾಡಿದ್ರೆ ಆಯ್ತು.
ಸೊ ನಮ್ಮ ಮೆಷಿನ್ ರೆಡಿ ಇದೆ. ಸೊ ಈಗ DDL 7000A made in India machine full assemble ಮಾಡಿದ್ದೇವೆ. ಅನ್ಬಾಕ್ಸ್ ಮಾಡಿ ಸ್ಟ್ಯಾಂಡು, ಟೇಬಲ್ಲು, ಮೆಷಿನ್ ಹೆಡ್ಡು ಹೇಗೆ ಫಿಕ್ಸ್ ಮಾಡೋದು ಎಲ್ಲ ತೋರಿಸ್ಕೊಟ್ಟಿದ್ದೇವೆ.
ಹಾಂ ಸರ್. ಹಾಂ ಸರ್.
ಸೊ ಎಲ್ಲ ನಿಮಗೆ ಡೀಟೇಲ್ ಆಗಿ ತೋರಿಸ್ಕೊಟ್ಟಿದ್ದೇವೆ.
ಹಾಂ ಸರ್.
ನಿಮಗೆಲ್ಲ ಅರ್ಥ ಆಗಿದೆ ಅಂತ ನನಗೆ ಇಷ್ಟ ಇದೆ. ಏನೇ ಡೌಟ್ ಇದ್ದರೂ ನಮಗೆ ಕಾಲ್ ಮಾಡ್ಬೋದು.
ಓಕೆ.
ಈಗ ಈ ಮಿಷಿನ್ ಹೇಗೆ ಯೂಸ್ ಮಾಡೋದು, ಆನ್ ಮಾಡೋದು ಹೇಗೆ, ಮತ್ತು ರನ್ ಮಾಡೋದು ಹೇಗೆ, ಪ್ರೋಗ್ರಾಮಿಂಗ್ ಮಾಡೋದು ಹೇಗೆ, ಅದೆಲ್ಲ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಡೀಟೇಲ್ ಆಗಿ ನಾವು ತೋರಿಸ್ಕೊಡ್ತೀವಿ.
ಹ್ಞೂ. ಓಕೆ. ಓಕೆ.
ಥ್ರೆಡಿಂಗ್ ಎಲ್ಲ ಏನಪ್ಪ ತೋರಿಸ್ಕೊಡ್ತಾರೆ ಅಂತ ಅನ್ಕೋತಾರೆ ಕೆಲವ್ರಿಗೆ, ಎಷ್ಟೋ ಜನಕ್ಕೆ ಈಗಲೂ ಗೊತ್ತಿಲ್ಲ ಥ್ರೆಡಿಂಗ್ ಬರೋದು ಅಂತ.
ನಿಜ.
ಎಲ್ಲ ಸ್ನೇಹಿತರಿಗೋಸ್ಕರ ನಾವು ಥ್ರೆಡಿಂಗ್ ಕೂಡ ತೋರಿಸ್ತೇವೆ ಮತ್ತು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೇವೆ in next video.
ಹ್ಞೂ. Next ವಿಡಿಯೋದಲ್ಲಿ.
Thank you, thank you, thank you so much.
Okay, thank you sir, thank you so much, thank you.
ನಮಸ್ತೆ. ನೀವು ಏನಾದ್ರು ಸ್ಮಾಲ್ ಮೊಬೈಲ್ ಚಾರ್ಜರ್ ಆ ಥರ ಕೂಡ ಯೂಸ್ ಮಾಡ್ಬೋದು.
ಓ ಹೌದಾ?
ಮತ್ತು ಇದು 2 in 1 option ಇರುತ್ತೆ.
ಓಕೆ. ಹಾಂ ಹಾಂ.
ನಾವು ಇದಕ್ಕೆ ಪ್ರೋಗ್ರಾಮಿಂಗ್ ಲೋಡ್ ಮಾಡೋದಕ್ಕೆ ಕೂಡ ಇದನ್ನು ನಾವು ಯೂಸ್ ಮಾಡ್ತೇವೆ.
ಯೂಸ್ ಮಾಡ್ಬೋದು. ಓಕೆ.
ಸೊ ಆನ್ ಮಾಡಿದ್ದೇನೆ.
ಹ್ಞೂ ಹ್ಞೂ
ಸೊ ಇದು ಯೂಶಲಿ ನಾರ್ಮಲಿ ಈ ಥರ ಬರುತ್ತೆ ನಿಮಗೆ. ಲೆಂತ್, ಸ್ಟಿಚಿಂಗ್ ಲೆಂತ್ ಇದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೆಟ್ ಮಾಡ್ಬೋದು.
ಹ್ಞೂ ಹ್ಞೂ.
Normally 2, 2.5 is the normal length.
ಅಂದರೆ ಇದು ಪ್ರೆಸ್ ಮಾಡೇ ಮಾಡಬೇಕಾ ಸರ್?
ಹೌದು ಸರ್, ಯಾಕಂದರೆ ಅದು ಈಸಿ ಆಗುತ್ತೆ, ರಿಲೀಸ್ ಆಗುತ್ತೆ. ಆಟೋ ಥ್ರೆಡ್ ಟ್ರಿಮ್ಮಿಂಗ್ ನೋಡಿ, ಸಿಸರ್ ಮಾರ್ಕ್ ಇದೆ.
ಹ್ಞೂ ಹ್ಞೂ.
ಸೊ ನೀವು ಸಿಸರ್ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ನಾನು ಮಾಡಿದ್ರೆ ಇಲ್ಲಿ ಸಿಸರ್ ಮಾರ್ಕ್ ಬರುತ್ತೆ.
ಓಕೆ.
ಸೊ ಇದೇನಾಗುತ್ತೆ ಅಂದರೆ ರಫಿಂಗ್ ಬ್ಯಾಕ್ ಟ್ಯಾಕ್ ಆಪ್ಷನ್ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ.
ಸ್ಟಾರ್ಟಿಂಗ್ ಎಂಡಿಂಗ್ ಮಾಡೋದಕ್ಕೆ ನೋಡಿ ಇದರಲ್ಲಿರುತ್ತೆ A B C C D ಅಂತ ಇದೆ.
ಓಕೆ. ಹ್ಞೂ.
ಎ ಬಿ ಅಂದರೆ ಸ್ಟಾರ್ಟಿಂಗ್
ಓಕೆ.
ರಫ್ ಆಗುತ್ತೆ ಮತ್ತು ಫಿನಿಶಿಂಗ್ ಇರುತ್ತೆ. ನೋಡಿ, ಸ್ಟಾರ್ಟಿಂಗ್ ಎಂಡಿಂಗ್ ಒಂದೇ ಲೆಂತಲ್ಲಿ ರಫ್ ಆಗಿರುತ್ತೆ.